ಇಲ್ಲಿರುವಂಥ ನಿವಾಸಿಗಳ ಜೀವಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲದಂತಾಗಿದೆ. ಯಾವ ಕ್ಷಣದಲ್ಲಿ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೋ ಅನ್ನುವಂಥ ಆತಂಕದಲ್ಲಿ ಇಲ್ಲಿರುವಂಥ ಜನರು ಬದುಕ್ತಾ ಇದ್ದಾರೆ. ಇವತ್ತಿನ ನಮ್ಮೂರಲ್ಲಿ ನ್ಯೂಸ್ ಏಯ್ಟೀನ್ ವಿಶೇಷ ಕಾರ್ಯಕ್ರಮದಲ್ಲಿ ಧಾರವಾಡದ ನಗರ ವ್ಯಾಪ್ತಿಗೆ ಬರುವಂಥ ಒಂದಿಷ್ಟು ಏರಿಯಾಗಳಲ್ಲಿರುವ ಒಂದು ಬಹುದೊಡ್ಡ ಸಮಸ್ಯೆ ಇದೆ. ಆ ಸಮಸ್ಯೆಯನ್ನ ರಾಜ್ಯದ ಜನರ ಮುಂದೆ ತೆರೆದಿಡುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಧಾರವಾಡದ ಪಾಲಿಕೆ ವ್ಯಾಪ್ತಿಗೆ ಬರುವಂಥ ಅಶೋಕ್ ನಗರ, ಶಿವಗಂಗಾ ನಗರ, ಗಣೇಶ್ ನಗರ ಸೇರಿದಂತೆ ಹಲವು ಏರಿಯಾಗಳ ಮೇಲೆ ಒಂದು ಲೆವೆನ್ ಕೆ ಕಿಲೋವ್ಯಾಟ್ನ ಹೈಟೆನ್ಷನ್ ವೈರ್ ಹಾದು ಹೋಗಿರೋದು ಇಲ್ಲಿರುವಂಥ ಜನರ ಬದುಕನ್ನ ದುಸ್ತರಗೊಳಿಸಿರುವಂಥದ್ದು. ಅದರಿಂದ ಆಗ್ತಾ ಇರುವಂಥ ಸಮಸ್ಯೆ ಏನೇನು, ಅದರಿಂದ ಆಗ್ತಾ ಇರುವಂಥ ಅನಾನು ಅನಾನುಕೂಲತೆ ಏನು, ಅದರಿಂದ ಆಗ್ತಾ ಇರುವಂಥ ವ್ಯತಿರಿಕ್ತ ಪರಿಣಾಮವೇನು ಬದುಕಿನ ಮೇಲೆ ಅನ್ನುವಂಥದ್ರ ಬಗ್ಗೆ ಮಾತನಾಡೋದಕ್ಕೆ ಇವತ್ತು ನಮ್ಮ ಜೊತೆಗೆ ಆ ಒಂದಿಷ್ಟು ಏರಿಯಾದ ಜನರಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್, ನೀವು ಯಾವಾಗ ಸಾವು ಬರುತ್ತೋ ಅಂತ ಕಾದ್ ನೋಡ್ಕೊಂಡು ಕುತ್ಕೋಬೇಕಾಗಿರೋ ಪರಿಸ್ಥಿತಿ ಇದೆ ಇಲ್ಲಿ.
ಐತೆ ಐತಿ ಸರ್, ಐತೆ.
ಬಿಡಿ ಬಿಡಿ, ತೊಂದರೆ ಇಲ್ಲ.
ಅದೇ ಇದ್ರ ಸಂಬಂಧ ಇದನ್ನು ಎರಡೂ ಲೈನ್ ತೆಗೆದು ಇದನ್ನು ಮಾಡ್ಬೇಕು ಸರ. ಯಾಕಂದ್ರೆ ಹುಡುಗರು ಉಪ್ಪಡಿ ಅಡ್ಡಾಡೋರಿಗೆ ಭಾಳ ತೊಂದರೆ ಆಗತೈತಿ. ಮ್ಯಾಗ ಏನೋ ಹತ್ತಾಕ ಬೇಕಾದ್ರೆ ಜೀವ ಕೈಯಾಗ ಹಿಡ್ಕೊಂಡು ಹತ್ಬೇಕಾಕತಿ. ಹಾಂ, ಗಸಗನೆ ಮಳೆ ಗಿಳಿ ಯಾವ್ದಾದ್ರು ಹತ್ತಿರ ಮ್ಯಾಗ ಭಾಳ ಅನಾಹುತ ಕೆಲಸ ಐತಿ. ಇದನ್ನು ಆದಷ್ಟು ದಯವಿಟ್ಟು ಇದನ್ನು
ಅದು ಏನದು ಅಂದ್ರೆ ಎಲ್ಲಿಂದ ಬರ್ತಾ ಇರೋದು, ಅದು ಎಲ್ಲಿಗೆ ಹೋಗ್ತಾ ಇರೋದು, ನಿಮ್ಗೆ ಅದಕ್ಕೂ ಸಂಬಂಧ ಇಲ್ಲ.
ಸಂಬಂಧ ಅಂದರೆ ಅದು ಮ್ಯಾಗ ನಮ್ಮ ಮ್ಯಾಗ ಐತೆ ರೀ ಅದು. ಈ ಮನೆಗಳಾಗಿ ಮೂವತ್ತು ಮೂವತ್ತು ವರ್ಷ ಆದವು ರೀ ಇವು.
ಹ್ಮ್ ಹ್ಮ್
ಹ್ಞೂ, ಅವಾಗಿಂದ ಈ ಲೈನ್ ತೆಗಿ ಅಂತೇಳಿ ಎಲ್ಲರಿಗೂ ನಾವು ಅರ್ಜಿ ಕೊಟ್ಟಿವಿ, ಎಲ್ಲರೂ ಮಾಡಿದ್ರು. ಯಾರೂ ಒಂದು ಈಟು ಅದಕ್ಕೆ ಜವಾಬ್ದಾರಿ ತೊಗೋವಲ್ರಿ. ಸಣ್ಣ ಮಕ್ಳು ಆತಿ, ದೊಡ್ಡವ್ರು ಆತಿ, ಯಾರು ಸತ್ರೆ ಯಾರು ಜವಾಬ್ದಾರಿ ತೊಗೋಲ್ರಿ ಇದಕ್ಕೆ ರೀ.
ಓ, ಅದು ಈಗ ಒಂದು ಬಿಲ್ಡಿಂಗ್ ಮೇಲೆ ಹತ್ತಿದ್ರೆ ಅದು ಕೈಯಲ್ಲಿ ಹಿಡಿಬೋದು ಅಷ್ಟು ದೂರದಲ್ಲಿ.
ಕೈಲೇ ಹಿಡಿ ಕೈಲಿನೇ ಹಿಡಿಬೋದು ಸರ್ ಅದನ್ನು. ತಳಗೆ ನಿಂತರೆ ಜ ಜುಮ್ ಜುಮ್ ಅಂತ ಇರ್ತೈತೆ, ಬಗ್ಗಿ ಹೋಗುವ ಪೊಸಿ ಪೊಸಿಷನ್ ಐತೆ ರೀ ಈಗ.
ರೇಡಿಯೇಷನ್ಸು ರೇಡಿಯೇಷನ್ಸ್ ತಾಗುತ್ತೆ ಮಳೆಗಾಲದಲ್ಲೆಲ್ಲ.
ಹ್ಞೂ, ಹೌದು ರೀ, ಮಳೆಗಾಲ್ದಾಗ ರೀ. ಅದಕ್ಕೆ ಅದು ದಯವಿಟ್ಟು ಅದನ್ನು ತೆಗೆದು ಇದನ್ನು ಮಾಡ್ಬೇಕು ರೀ. ಅದು
ಎಷ್ಟು ವರ್ಷದಿಂದ ಕೇಳ್ತಾ ಇರಿ ತೆಗಿರಿ ತೆಗಿರಿ ಅಂತ?
ತೆಗಿ ಅನ್ನಕತ್ತಿ ಒಂದು ಹದಿನೈದು ಇಪ್ಪತ್ತು ವರ್ಷ ಆತು ನಾವು ಅರ್ಜಿ ಕೊಟ್ಟೇವಿ, ಎಲ್ಲ ಮಾಡೇವಿ, ಯಾರೂ ಅದಕ್ಕೆ ಜವಾಬ್ದಾರಿ ತಗೋವಲ್ರಿ.
ಸರಿ ಸರ್, ಸಾವು ತಲೆ ಮೇಲೆ ನಿಂತ್ಕೊಂಡಿದೆ ಇಲ್ಲಿ ನಿಮಗೆ.
ತುಂಬಾ ಇದೆ ಸರ್. ಮೇಲ್ಗಡೆ ಎಲ್ಲ ಮನೆ ಮೇಲೇ ಇದೆ. ಯಾರಾದ್ರು ಬಂದರೆ ಹಿಂಗೆ ಹಿಡಿದ್ರೆ ಹಿಡ್ ಹಿಡ್ಕೋಬೋದು. ಮತ್ತು ಹುಡುಗರದೆಲ್ಲ ಮೇಲ್ಗಡೆ ಎಲ್ಲ ಓಡಾಡ್ತಿರ್ತಾರೆ, ಅವರು ಏನಾದರೂ ಆಟ ಆಡ್ತಿರ್ತಾರೆ, ಹಿಡಿದ್ರೆ ಮುಗೀತು ಸರ್.
ಇಲ್ಲಿ ಸಾವಾಗಿದೆ, ಅದನ್ನು ಮುಟ್ಟಿ
ಯಾರು ಜವಾಬ್ದಾರಿ ಸರ್?
ಈಗ ಒಂದು ಆಗೈತಿ ಸರ್, ಆಚೆ ಕಡೆ ಓಣ್ಯಾಗ ಆಗೈತೆ ರೀ, ಸಾವು ಆಗೈತೆ ರೀ ಒಂದು ಸಣ್ಣ
ಒಂದು ಆಲ್ರೆಡಿ ಆಗಿದೆ ಸರ್. ಮೇಲ್ಗಡೆ
ಆಗಿದೆ ಹೌದು.
ಮಗು.
ಮೇಲ್ಗಡೆ ಎಷ್ಟೇ ಇದನ್ನು ಪ್ರೆಷರ್ ಮಾಡಿದರೂ ಏನು ಯಾರೂ ಏನು ಬಂದು ಇದು ಮಾಡ್ತಾಯಿಲ್ಲ ಸರ್. ಬರೀ ಬರ್ತಾರೆ ಹೋಗ್ತಾರೆ. ಎಲೆಕ್ಷನ್ ಎಲ್ಲ.
ಹೆಸ್ಕಾಂ ಅಧಿಕಾರಿಗಳು.
ಹಾಂ ಸರ್, ಎಷ್ಟು ಇದನ್ನು ಮಾಡಿದರೂ ಯಾರೂ ಏನು ಕೇರ್ ಮಾಡ್ತಾಯಿಲ್ಲ. ಈಗ ಯಾರು ಯಾರಿಗಾದ್ರು ಏನಾದರೂ ಆದರೆ ಯಾರು ಜವಾಬ್ದಾರಿ ಸರ್? ಈಗ ಅದೇ ಮೊನ್ನೆ ಒಮ್ಮೆ ಎಲೆಕ್ಷನ್ ಬಂದರು, ಹಾಂ ನೋಡಿದರು, ಹೋದರು ಮತ್ತು ಎಂಕ್ವೈರಿ ಮಾಡಿದರು, ಅಷ್ಟೇ ಹೋಗ್ತಾರೆ ಸರ್.
ಹ್ಮ್
ಯಾರು ಬಂದು ಏನು ಪರಿಹಾರ ಕೊಡ್ತಾಯಿಲ್ಲ. ಈಗ ಹುಡುಗರೆಲ್ಲ ಆಡ್ತಾ ಇರ್ತಾರೆ, ಮನೆ ಮೇಲೆ ಏನಾದರೂ ಒಣಾಕ್ತಿರ್ತಾರೆ ಅರ್ಬಿ ಅದು ಬಟ್ಟೆ ಅದು, ಯಾರಾದ್ರು ಹಿಡಿದ್ರೆ ಅಲ್ಲೇ ಮುಗೀತು ಸರ್.
ಹ್ಮ್ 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 ಬಹಳ ಕಷ್ಟ ಇದೆ ಅದು.
ಏನು ರೀ ಮುಂದಿನ?
ಅದು ಭಾಳ ಅಂದ್ರೆ ಈಗ ಕೆಲವು ಬಿಲ್ಡಿಂಗ್ ಮೇಲೆ ಹತ್ತಿದ್ರೆ ಅದನ್ನ ಕೈಯಲ್ಲಿ ಹಿಡ್ಕೋಬಹುದು ಸರ್.
ಹಾಂ ಸರ್. ಹೈ ವೋಲ್ಟ್ ಪವರ್
ಅದು
ಹೌದು ಹೌದು, ಹಿಡ್ಕೋಬೇಕು ಹಿಡ್ಕೋಬೋದು.
ಇದೆ ಸರ್ ಅದು.
ಲೆವೆನ್ ಲೆವೆನ್ ಕೆ ವಿ ಇದೆ ಅದು.
ಹಾಂ ಸ ತುಂಬ ಸಮೀಪ ಐತ್ರಿ ಅದು.
ಹ್ಮ್
ಎಲ್ಲ ತೊಂದರೆ ಭಾಳ ಆಗಿಬಿಟ್ಟಾವು. ಇದನ್ನೆಲ್ಲ ಬೇರೆ ಕಡೆ ಒಂದು ಕಡೆ ಶಿಫ್ಟ್ ಮಾಡಿದ್ರೆ ಚಲೋ ಆಕೈತೆ. ಮತ್ತೇನಿಲ್ಲ, ಜನರಿಗೆ ಸ್ವಲ್ಪ ಅನುಕೂಲ ಮಾಡಿಕೊಟ್ರೆ ಭಾಳ ಚಲೋ ಆಕೈತಿ. ಇದರಿಂದ ತೊಂದರೆ ಭಾಳ ಆಗ್ಯಾವೆ. ಆಮೇಲೆ ಒಂದು ಸಿದ್ದರಾಮ ಕಾಲೋನಿ ಒಂದು ಹುಡುಗ ಒಂದು ಇದು ಆಯ್ತು ಇದರಿಂದ ಹಾಂ ಲೈನ್ ಹಿಡ್ದು ಸ್ವಲ್ಪ ತೀರ್ಕೊಂಡು ಹೋತು.
ಈಗ ಮಕ್ಕಳನ್ನ ನಂಬ್ಕೊಂಡು ಇದು ಇದನ್ನ ಇದು ಇದನ್ನ ಹಿಡ್ದ
ಅದೊಂದೆಲ್ಲ ಶಾಕ್ ಆಗಿ short ಆಗಿ.
ಶಾಕ್ ಆಗಿ short. ಹಾ,
ಆಮೇಲೆ ಮಳೆಗಾಲದಲ್ಲಿ ತುಂಬ ಮನೆ ಮ್ಯಾಗೆಲ್ಲ ಇದು ಅರ್ತಿಂಗ್ ಎಲ್ಲ ಬರ್ತೈತಿ. ಆಮೇಲೆ ಬಟ್ಟೆ ಗಿಟ್ಟೆ ಹಾಕೊಂಡು ಹೋಗೋಕ್ಕೆಲ್ಲ ತ್ರಾಸು ಆಗತ್ತೆ, ಮತ್ತೇನಿಲ್ಲ. ಇದು ಎಲ್ಲ ಕಡೆ ಒಂದು ಕಡೆ ಶಿಫ್ಟ್ ಮಾಡ್ಬೇಕು ಅಷ್ಟೇ.
ಅಂದ್ರೆ ಇದು ಮನೆ ಹೊರಗಡೆ ಅಲ್ಲ, ಮನೆ ಒಳಗಡೆನೂ ಕುಂದ್ರಕ್ಕಾಗಲ್ಲ, ಅರ್ಥ ಆಗುತ್ತೆ.
ಒಳಗಡೆ ಒಳಗಡೆನೂ ಬರ್ತೈತಿ. ಹೌದು ಹೌದು, ಒಳಗಡೆನೂ ಬರ್ತೈತಿ, ಅರ್ಥ ಆಗತ್ತೆ, ಅರ್ತಿಂಗ್ ಎಲ್ಲ ಬರ್ತೈತಿ. ಎಲ್ಲ ಎಲ್ಲರಿಗೆ ಹೇಳಿದ್ದೈತಿ, ಎಲ್ಲರಿಗೆ ಹೇಳಿದ್ದೈತಿ, ಶಾಸಕರಿಗೆ ಹೇಳಿದ್ದೈತಿ, ಎಲ್ಲರಿಗೆ ಹೇಳಿದ್ದೈತಿ.
ಹೇಳಿದೀರಾ ಅಲ್ಲ ನಿಮ್ ಶಾಸಕರಿಗೆ ಸ್ಥಳೀಯ ಏನಂತಾರೆ ಶಾಸಕರು?
ಮಾಡೋಣ ಮಾಡೋಣ ಅಂತಾರೆ ಬರೀ ಒಂದು ಹಾಂ ಇಪ್ಪತ್ತು ವರ್ಷ ಆಯ್ತು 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 ಇಪ್ಪತ್ತು ವರ್ಷ ಆಯ್ತು.
ಎಷ್ಟು ವರ್ಷ ಬೇಕಂದ್ರೆ ಇಪ್ಪತ್ತು ವರ್ಷ ಆಯ್ತಲ್ಲ ಆಲ್ರೆಡಿ.
ಇನ್ನು ಮಟ್ಟ ಏನು ಶಿಫ್ಟ್ ಆಗೇ ಇಲ್ಲ. ಅದು ಒಂದು ಕಡೆ ಶಿಫ್ಟ್ ಮಾಡಿದ್ರೆ ಚಲೋ ಆಕೈತಿ. ಯಾರು ಮನೆ ಇಲ್ಲದ ಜಾಗದಲ್ಲಿ ಶಿಫ್ಟ್ ಮಾಡ್ಬೇಕು ಅಷ್ಟೆ.
ಅಂದ್ರೆ ಜನವಸತಿ ಇರಬಾರ್ದು ಅಂತವಕ್ಕೆಲ್ಲ, current ಅಲ್ವಾ?
ಹೌದು, ಹಾಂ, ಜನವಸತಿ ಇರ್ಲಾರ್ದಲ್ಲಿ current ಎಲ್ಲ ಮೇನ್ ಲೈನ್ ಐತಿ ಅಷ್ಟೆ, ಮತ್ತೇನಿಲ್ಲ ತಿಳ್ಕೊಳ್ಳೋದು ಅಷ್ಟೆ.
ಅಂದ್ರೆ ಮಕ್ಕಳನ್ನ ನಂಬ್ಕೊಂಡು ಆಟಕ್ಕೆ ಬಿಡಕ್ಕಾಗಲ್ಲ ಸರ್ ಇಲ್ಲಿ ನಿಮ್ಮ ಏರಿಯಾದಲ್ಲಿ ಬಹಳ ಕಷ್ಟ ಆಗುತ್ತೆ.
ಹಾಂ, ನಮಸ್ಕಾರ ಸರ್. ನನ್ನ ಹೆಸರು ಕಲಂದ್ರ ಅಂಥೇಳಿ, ಕಲಂದ್ರ ಅಲ್ಲಮ್ಮನವರ. ಆದ ದೋಷ ಅದೇ ಕಾರಣ ನಾವು ಇಲ್ಲಿ ನಮ್ಮ ಹಿರಿಯರೆಲ್ಲ ಹೇಳಿದ್ರೆ, ಅದೇ ಇಲ್ಲಿ ಒಂದು ಟೈಮ್ದಲ್ಲೇ ಒಂದು ವೈರ್ಗೆ ವೈರ್ ತಗಲಿ ಬೆಂಕಿ ಬೀಳಾಕತ್ತಿತ್ತು. ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಹೇಳಿದೆ, ಆವಾಗ ಬಂದು ಒಂದು ಸ್ವಲ್ಪ ಮೇಲೆ ಎಬ್ಸ್ಯಾರ. ಅದಕ್ಕೆ ಆದ್ರೂ ಅದು ಅರ್ಥಿಂಗ್ ಆಕೈತಿ ಮನೆ ಒಳಗೆ. ಮಳೆಗೆ ಅಂದ್ರೆ ಒಂದು ಸ್ವಲ್ಪ ಒಳಗಡೆ ಮಳೆಗೆ ಎಲ್ಲ ಅರ್ಥಿಂಗ್ ಆಕೈತಿ. ಇಲ್ಲೆಲ್ಲ ಜನರಿಗೆ ಭಾಳ ತೊಂದರೆ ಆಗತೈತಿ.
ಹ್ಮ್
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೈ ಮುಗಿದು ಕೇಳ್ಕೊತೀವಿ, ಆದ್ರೆ ನಮ್ಮ ಪರಿಹಾರವನ್ನು ಬಗೆಹರಿಸ್ಕೊಂಡು ಹೋಗ್ಬೇಕಂತ ನನ್ನ ವಿನಂತಿ.
ಅಧಿಕಾರಿಗಳೇನು ಅಧಿಕಾರಿಗಳೇನು ಅವ್ರು ನಮ್ಮ ಮಾತು ಕೇಳಲ್ಲ ಅವರು.
ಹಾಂ, ಕೇಳೋದಿಲ್ಲ. ಆದ್ರೂ ನಾವು ಇಪ್ಪತ್ತು ವರ್ಷ ಆಯ್ತು ಅವ್ರಿಗೆ ಕೈ ಮುಗಿದು ಕೇಳ್ಕೊಳಕತ್ತಿ.
ಹಾ, ಅವ್ರಿಗೆ ಮಾಡೋದಿದ್ರೆ ಅವ್ರ ತಿಂಗಳಲ್ಲೆಲ್ಲ
ಹಾಂ, ಇಲೆಕ್ಷನ್ ಟೈ ಇಲೆಕ್ಷನ್ ಟೈಮ್ದಲ್ಲಿ ಬರ್ತಾರೆ ನಾವು ಓಟ್ ಕೇಳೋಕೆ. ಆವಾಗ ಇಲ್ಲ ಇದನ್ನು ನಾವು ಮಾಡಿಕೊಡ್ತೇವೆ, ನಮ್ಗೆ ಓಟ್ ಹಾಕ್ರಿ, ಯಾರೋ ಆಗಲಿ ಇಲ್ಲಿ ಬಂದು ಎಲ್ಲರೂ ಹೇಳ್ತಾರೆ, ಇದನ್ನು ನಾವು ಬ ಇದನ್ನು ತೆಗಿಸ್ತೇವೆ, ಈ ಲೈನ್ ತೆಗಿಸ್ತೇವೆ, ಈ ಲೈ ಗಟಾರ ತೆಗಿಸ್ತೇವೆ, ಎಲ್ಲ ಮಾಡ್ತೇವೆ ಅಂತ ಹೇಳ್ತಾರೆ. ಆದ್ರೆ ವೋಟಿಂಗ್ ಆದಮೇಲೆ ಇಲ್ಲಿ ಒಬ್ಬರು ಯಾರು ಕಣ್ ಎತ್ತಿ ನೋಡೋಲ್ಲ, ಯಾರೂ ನೋಡೋದಿಲ್ಲ,
ಎಲ್ಲ ಅಲ್ಲ, ಎಲ್ಲಾ ಊರಲ್ಲೂ ರಾಜಕಾರಣಿಗಳು ಹಿಂಗೆ. ಈಗ ನಾವು ತುಂಬಾ ಊರ್ ಕಡೆ ಓಡಾಡ್ತೀವಲ್ಲ, ಎಲ್ರು ಹಂಗೆ ಅಂತಾರೆ.
ಎಲ್ಲರೂ ಹಂಗೆ. ಈಗ ನಾವು ಈಗ ನಾವು ಮುಗಿದ ಬಳಕ ಯಾರೂ ಬರೋದಿಲ್ಲ, ಯಾರು ಸತ್ತಾರಂತೂ ನೋಡೋದಿಲ್ಲ ಅವ್ರು ಬಂದು ಇಲ್ಲಿ.
ಇಲೆಕ್ಷನ್ಗೆ ಬರ್ತಾರೆ, ಮುಗಿದ್ಮೇಲೆ ಯಾರು ತಲೆ
ಹಾಂ, ಆದ ತಕ್ಷಣ ಈ ನಮ್ಮ ಮಕ್ಕಳ ಮರಿ ಬಿಟ್ಟು ನಾವು ಎಲ್ಲರೂ ದುಡಿಯಾಕೆ ಹೋಕ್ಕೇವೆ, ಗೌಂಡಿ ಕೆಲ್ಸಕ್ಕೆ ಅಥವಾ ಯಾವ್ದಾರು ಹೊಲ್ಮನೆ ಕೆಲ್ಸಕ್ಕೆ ಎಲ್ಲರೂ ಹೋಗಿರ್ತಾರೆ. ಸಣ್ಣ ಸಣ್ಣ ಮಕ್ಕಳು ಇಲ್ಲಿ ಮನೆ ಒಳಗೆ ಆಡ್ತಿರ್ತಾರೆ. ಅದ್ರ ಜವಾಬ್ದಾರಿ ಯಾರು ತಗೋಬೇಕು ಸರ್? ನಾವು ಯಾರಿಗೆ ಹೇಳ್ಬೇಕು ಸರ್? ನಾವು ಎಲ್ಲರೂ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಕೈ ಮುಗಿದು ಕೇಳ್ಕೊಂಡ್ರು ಅವ್ರು ಯಾರು ಮಾ ಬಂದು ನಮ್ಮ ಕಡೆ ನೋಡೋಕೆ ಗಮನ ಹರ್ಸಾಕತ್ತಿಲ್ಲ. ಆ ಹೋಟಿನ ಟೈಮ್ದಲ್ಲಿ ಬರ್ತಾರೆ ಅವರು, ನಮ್ಮ ಕೈ ಮುಗಿದು ನಮ್ಗೆ ಹೋಟ್ ಕೊಡ್ರಿ, ನಿಮ್ದೆಲ್ಲ ಕೆಲಸ ಮಾಡ್ತೇವೆ ನಾವು.
ಕೈ ಏನು ಕಾಲೇ ಬಂದು ಹಿಡಿತಾರೆ, ಓವಾ ಕಾಲೇ ಹಿಡಿತಾರೆ ಅವರು.
ಹಾಂ, ಅಲ್ಲಲ್ಲ, ಹಾಂ, ಬಂದು ನಿಮ್ಮ ಇದೆಲ್ಲಪ್ಪ ಕೆಲಸ ಏನೈತೆ ಮಾಡಿಕೊಡ್ತೇವೆ ಅಂತ ಹೇಳ್ತಾರೆ. ಇನ್ನುವರೆಗೆ ಯಾರು ಒಬ್ಬರು ಬಂದಿಲ್ಲ ಇಲ್ಲಿ, ಒಬ್ಬರು ಅದಿಲ್ಲ, ಏನಾಗೈತಿ ಅಂತೇಳಿ ಕೇಳಿಲ್ಲ ನಮಗೆ.
ಕೇಳಲಿಲ್ಲ.
ಎಲ್ಲ ಮನವಿ ಮಾ ಕೊಟ್ಟಿದ್ವಿ, ಎಲ್ಲರಿಗೂ ಇದು ಇದು ಮಾಡಿದ್ವಿ. ಆದ ತಕ್ಷಣ ಇನ್ನೂವರೆಗೂ ಯಾರು ಬಂದಿಲ್ಲ ಸರ್. ಆಯ್ತು ಸರ್, ನನ್ನ ನಮಸ್ಕಾರ.
ಸರ್, ರಾತ್ರಿ ನೆಮ್ಮದಿಯಿಂದ ಮಲ್ಗಕ್ಕಾಗಲ್ಲ,
ಹ್ಞೂ, ಮತ್ತು ಅದು ದೊಡ್ಡ ಹೈ ವೋಲ್ಟೇಜ್ current ಐತಿ. ಅದ್ರ ಸಪ್ಪಳ ಮಳೆಗಾಲದಾಗ ಸ್ವಾಯಿ ಅಂಥೇಳಿ ಏಕ ಇಲ್ಲಿ ಸದ್ದು ಬರ್ತೈತಿ, ಸದ್ದು ಬರ್ತೈತಿ, ಕಿಡಿ ಹಾರ್ತೈತಿ.
ಸದ್ದು ಬರುತ್ತೆ, ಹಾ
ಕಿಡಿ ಹಾರ್ತಿ ಅನ್ನುತ್ತೆ ಸ್ಪಾರ್ಕ್ ಆಕತಿ.
ಸ್ಪಾರ್ಕ್ ಆಗತ್ತೆ.
ಬ ಸ್ಪಾರ್ಕ್ ಆಗುತ್ತೆ, ಎಲ್ಲರೂ ಮತ್ತು ಗಾಬಾಕತ್ತೆ ಜನ, ಅದ್ರ ಮೇಲೆ ಭಯ ಆಕತಿ.
ಹೌದು, ಭಯ ಭಯ ಹಾಗೆ ಆಗುತ್ತೆ.
ಭಯ ಆದಿಂದ ಅವರಿಗೆ ದಿನ ಎಲ್ಲರೂ ವಿಚಾರ ಮಾಡೋದು ಮತ್ತು ಅರ್ಜಿ ಕೊಡೋದು ಅನ್ನೋದು ಇದನ್ನು ಮಾಡೋದು. ಇಪ್ಪತ್ತು ಮೂವತ್ತು ವರ್ಷ ಆತಿ.
ಫಯಾಜ್ ಭಾಯ್
ಎಷ್ಟು ಕೆ ಇ ಬಿ ಅವ್ರನ್ನ ಕೇಳ್ಕೊಂಡ್ರು ಅವ್ರು ಅದನ್ನು ಶಿಫ್ಟ್ ಮಾಡಿ ಬೇರೆ ಕಡೆ ಜನ ವಸತಿ ಇಲ್ಲಲ್ಲೇ ಶಿಫ್ಟ್ ಮಾಡ್ಬೇಕು ಅದನ್ನು.
ಶಿಫ್ಟ್ ಮಾಡಬೇಕು, ಬಟ್ ಅವ್ರು ಮಾಡುವಲ್ರು ಅವರು.
ಕಂಬಗಳು ಏಕ ಮಾಡವಲ್ರು. ಎಷ್ಟು ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಾರೆ ಶಿವಗಂಗಾ ನಗರ ಕಮ್ತಿ ಪ್ಲಾಟಿಂದ ಜನ ಎಲ್ಲ ರೇವ ಪ್ರವಾಸಿಗಳು.
ಹ್ಮ್ ಹ್ಮ್
ಅದ್ರ ಸಂಬಂಧ ಆದಷ್ಟು ದೌಡ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ದೌಡ ಶಿಫ್ಟ್.
ಅಲ್ಲ, ಈ ಕರ ಈ ವೈರಿಂದ, ಹೈ ಟೆನ್ಷನ್ ವೈರಿಂದ ಮನೆ ಒಳಗಡೆ ಅರ್ಥ ಆಗುತ್ತೆ, ಗೋಡೆ ಎಲ್ಲ ಮುಟ್ಟಿದ್ರೆ ಶಾಕ್ ಆಗುತ್ತೆ ಅಲ್ವಾ?
ಹಾಂ ಹ್ಞೂ ತೊಂದ್ರೆಗೆ ಹ್ಞೂ ಹ್ಞೂ ಆಕತಿ. ಮಳೆಗಾಲದಾಗ ಅದು ಅರ್ಥ ಆಗುದನ ಅಲ್ರಿ.
ಹ್ಮ್
ಅದು ಕಂಬದಂತಲ್ಲಿ ಗಾಡಿ ಇರ್ತಿರ್ತಾವೆ, ಸಣ್ಣ ಹುಡುಗರು ಬಾಲು ಹುಡುಗರು ಆಡ್ತಿರ್ತಾವೆ.
ಹ್ಮ್ ಹ್ಮ್
ಹಿಂಗಾಗಿ ಒಮ್ಮೆ ಸಿದ್ದರಾಮ ಕಾಲಿನ ಹುಡುಗ ಬಾಲ ಮನೆ ಮೇಲೆ ಒಂದು ಇಟ್ಟು ಹದಿತ್ತು, ಆಡಕ್ಕೆ ಹೋಗಿ ಬಾಲ್ ಹಿಡಿಯಕ್ಕೆ ಹೋಗಿ ಟಚ್ ಆತಿ, ತೀರ್ಕೊಂಡ.
ಹ್ಮ್ ಅಲ್ಲೇ ಸ್ಪಾಟ್ ಸ್ಪಾಟಲ್ಲೇ ಸಾವಾಯ್ತು.
ಹ್ಞೂ, ಸ್ಪಾಟ್. ಹ್ಞೂ, ಸಾವಾತಿ. ಅವಾಗ ನೋಡಿದ್ರೆ ಏನು ಮಾಡೇ ಇಲ್ಲ. ಅದಕ್ಕೆ ಆದಷ್ಟು ದೌಡು ಬೇಗನೆ ಅದನ್ನು ಶಿಫ್ಟ್ ಮಾಡುವಂಥ ಹ್ಞೂ ಇನ್ನು ಮಾಡಿರಿ ಅಂತ ಇನ್ನೂ ಮಾಡಕ್ಕೆ ತಯಾರಿಲ್ಲ, ಮಾಡೇ ಇಲ್ಲ ಅಧಿಕಾರಿಗಳು.
ಅಲ್ಲ, ಇಪ್ಪತ್ತು ವರ್ಷದಿಂದ ಕೇಳ್ತಾ ಇದ್ರು ಮಾಡ್ರಿ ಮಾಡ್ರಿ ಅಂತ, ಮಾಡೇ ಇಲ್ಲ ಅವರು ಅಧಿಕಾರಿಗಳು. ಹಿಂಗ್ ಮಾಡಿದ್ರೆ ಹೆಂಗೆ
ಅದರ ಸಂಬಂಧ ದೌಡ್ ಮಾಡಿ ಎಲ್ಲರೂ ಜನವಸತಿ ನೆಮ್ಮದಿ ಹಂಗೆ ಇರುವಂಗೆ ವ್ಯವಸ್ಥೆ ಮಾಡ್ಬೇಕು ಅಂತ ಕೇಳಿ.
ವ್ಯವಸ್ಥೆ ಮಾಡ್ಕೊ. ನಾನು ಈಗ ಮಹಿಳೆಯರನ್ನ ಮಾತಾಡಿಸ್ತೀನಿ. ಅವ್ವ, ಎಷ್ಟು ವರ್ಷದಿಂದ ಕೇಳ್ತಾ ಇದ್ದೀರಿ ಹಿಂಗೆ ಮಾಡ್ಕಡಿ ಮಾಡ್ಕಡಿ ಅಂತ?
ನಾವು ಭಾಳ ವರ್ಷ ಆತಪ್ಪ, ಇಪ್ಪತ್ತು ವರ್ಷ ಆತ.
ಹಾ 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 ಹಾ
ನಾನು ಮನೆ ಹಿಂದೆ ಕುಂತೈತೆ ಕಂಬ ಅದ. ಏನು ಒಳಗೆ ಜುನ್ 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 ಅಂತತ್. ನಾ ಇರುವಾಕಿ ಒಬ್ಬಾಕಿನ.
ಹಾ ಹಾ
ಏನು ನಾವು ಯಾರು ಹೇಳಿದ್ರು ಯಾರು ಧೈರ್ಯದಾಗ ತಗೋಂಗಿಲ್ಲ. ನಮ್ಮಂಥವ್ರು ಹೇಳಿದ್ರೆ ಕಣ್ಣ ಕಾಣೋಂಗಿಲ್ಲ ಈಗಿನ ಮಂದಿಗೆ.
ಎಮ್ ಎಲ್ ಎ ಸಾಹೇಬ್ರು ಏನು ಎಮ್ ಎಲ್ ಎನು?
ಯಾರು ಎಮ್ ಎಲ್ ಇಲ್ಲ, ಏನೂ ಇಲ್ಲ.
ಹಾ,
ಅದಕ್ಕೆ ಯಪ್ಪ ಅದನ್ನೊಂದು ಕಡಿಕ್ ಮಾಡುವಂಗೆ ಮಾಡಿರಿ ತಂದೆ, ಇದೊಂದು ಕೈ ಮುಕ್ಕೊಳು.
ಅದು ಮನೆ ಮನೆ ಒಳಗಡೆ ಎಲ್ಲ current ಬಂದ್ಬಿಡುತ್ತಾ?
ಹಾಂ, ಜುನ್ ಜುನ್ ಅಂತತ್ರಿ ಅದು, ಗಾಡಿ ಹೊಂದ್ಗೆ ಕುಂತತ್ರಿ ಕಂಬ.
ಹಾ ಹಾ ಎಷ್ಟು ವರ್ಷದಿಂದ ಹಂಗೆ ಇದೆ?
ಏನು ಮಾಡೋದ್ರಿ ತಂದೆ? ಇಪ್ಪತ್ತು ವರ್ಷ ಆತು ರೀ ನಾವು.
ಇಪ್ಪತ್ತು ವರ್ಷದಿಂದ ಹಂಗೆ ಇದೆ.
ಹ್ಞೂ ಹ್ಞೂ ಏನು ಮಾಡೋದು?
ಬಹಳ ಭಯ ಆಗುತ್ತೆ ಒಳಗಡೆ, ಮನೆ ಒಳಗಡೆ ಇರೋಕೆ.
ಭಯ ಮತ್ತು ಇರುವಾಕೆ ಒಬ್ಬಾಕೆ ಭಯನ ಅಲ್ರಿ ನನಗೆಪ್ಪ.
ಅಲ್ಲ, ನಾವು ಹೊರಗಡೆ ಎಲ್ಲ ಓಡಾಡ್ತಿರ್ತೀವಿ, ಹೊರಗಡೆ ಓಡಾಡಿ ಒಂದ್ ಸ್ವಲ್ಪ ಒಂದು ಹತ್ತು ನಿಮಿಷನ ಅರ್ಧ ಗಂಟೆ ನೆಮ್ಮದಿಯಾಗಿ ಮನೆಗೆ ಬಂದು ಮಲ್ಗೋಣ ಅಂದ್ರೂ ಆಗಲ್ಲ.
ಆ ಮನೆಗೆ ಬ ಆಗುವಂಗಿಲ್ಲ ರೀ ಯಪ್ಪ, ಇಷ್ಟಾಗೈತೆ ನೋಡಿ.
ಅಕ್ಕ, ಎಷ್ಟು ಕಷ್ಟ ಆಗುತ್ತಾ ಒಂದು ವೈರಿಂದ?
ವಯರಿನ ತೆಗಿಬೇಕ್ರಿ ಸರ್ ಅದನ್ನ. ತೆಗಿಲಾರ್ದ ಸುದ್ದ ಆಗುದಿಲ್ಲ ರೀ, ತಗ ತೆಗಿಯೋದ ರೀ ಅದನ್ನ.
ತೆಗ್ಸೇ ಬಿಡ್ರಿಪ್ಪ ಅದು. ಎಲ್ಲಾರ್ಗಿ ತೊಂದ್ರೆ ಬರತೈತ್ರಿ.
ಅಂದ್ರೆ ಅದು ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಹೋಗಿದೆ ಅದು
ಹ್ಞೂ
ಹೌದು ರೀ,
ಅಲ್ವಾ? ಮಧ್ಯದಲ್ಲಿ ಇಷ್ಟು ಏರಿಯಾಗಳಿಗೆ ಸಮಸ್ಯೆ ಆಗುತ್ತೆ.
ಹ್ಞೂ, ಎಲ್ಲಾರ್ಗಿ ಹಂಗಾಗೈತ್ರಿ.
ಸಮಸ್ಯೆ ಆಗೈತೆ ರೀ.
ಏನ್ ಮಕ್ಕಳನ್ನ ಈಗ ಮನೇಲಿ
ಹ್ಞೂ ರೀ.
ಮಕ್ಳನ್ನ ಬಿಟ್ಟು ಹೋಗಾಕ ಇದನ್ನಲ್ರಿ, ಮಕ್ಳು ತೊಂದರೆ.
ಹ್ಞೂ.
ಎಲ್ಲಾರು ಹೊಲಕ್ಕೆ ಹೋಗೋರು, ಎಲ್ಲೇ ಹೋಗೋರು ಇರ್ತೀವಿ, ಮಕ್ಳು ಮನ್ಯಾಗ ಬಿಟ್ಟು ಹೆಂಗೆ ಹೋಗುದು ರೀ?
ಹಾ ಹಾ ಹಾ
ಮ್ಯಾಗ ವಯರ್ ಮಳೆಗಾಲ್ದಾಗ ಅಂತೂ ದೊಡ್ಡ ತ್ರಾಸ ಆಗತ್ತೆ ರೀ.
ಹೋಗಕ್ಕಾಗಲ್ಲ.
ಯಾಕೆ ಯಾರು ಏನು ತಲೆಗೆ ಹಾಕೊಳ್ಳಲ್ಲ?
ಇಲ್ಲ ರೀ, ಮತ್ತು
ಯಾರು ತಲೆಗೆ ಹಾಕೋಬೇಕ್ರಿ ಅದನ್ನು?
ಹ್ಮ್
ಹೇಳಿರಿ ಅವ್ರು ಯಾರು ಬರ್ತೇವೆ ಮಾಡ್ತೇವೆ ಅಂತಾರೆ, ಬರೋದಿಲ್ಲ ರೀ ಹೊಳ್ಳಿ ಯಾರು ಒಬ್ಬರು ಸನಿಯಕ್ಕೆ ಬರೋದಿಲ್ಲ ರೀ. ಏನು ಮಾಡೋದು ರೀ ನಾವು? ಹೊಲಕ್ಕೆ ಹೊಕ್ಕಿ ಹುಡುಗರು ಬಿಟ್ಬಿಟ್ರಿ, ಸಣ್ಣ ಸಣ್ಣ ಮಕ್ಳು ಏನಾರು ಹಿಡ್ದು ಏನಾರು ಆದ್ರೆ ಯಾರು ಕೊಡ್ತಾರೆ ನಮ್ಗೆ? ಅದ್ರ ಸಂಬಂಧ ಹೇಳಿ ಅಂತ ತೆಗಸ್ರಿ ಅಂತ ಹೇಳೋದ್ರಿ ನಾವು.
ಅಲ್ಲ, ಇಪ್ಪತ್ ಇಪ್ಪತ್ತು ವರ್ಷಗಳಿಂದ ಅದನ್ನು ಚೇಂಜ್ ಮಾಡಿಲ್ಲ ಅಂತಂದ್ರೆ ಇನ್ನು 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 ಎಷ್ಟು ಜೀವ ಕೊಡ್ಬೇಕಂತ ಅವ್ರಿಗೆ?
ಎಲ್ಲಾರ್ಗು ಹೇಳ್ತೇವೆ ನೋಡ್ರಿ, ಎಲ್ಲಾರು ತೆಗಸ್ಬಿಡ್ರಿ. ಮತ್ತು ನಾ ಹೇಳ್ತೀವಿ ರೀ, ಅಧಿಕಾರ ಬಂದಾಗ ಮಾಡ್ಲಿಕ್ಕೆ ಏನು ಮಾಡೋದು ರೀ ಸರ? ಹಾಂ, ನಾವು ಸಾಯ್ರಿ ಅಂತಾರೆ ಅವ್ರು.
ಇನ್ನೆಷ್ಟು ಜನ ಸಾಯ್ಬೇಕು ನಾವು?
ಅವ್ರು ಬಂದು ಅವಾಗ ಅಷ್ಟೇ ಮಾಡ್ಕೊಂಡು ಹೋಕ್ಕಾರ, ಹೊಳ್ಳಿ ನಮ್ಮ ಸನಿಯಾಕ ಬರೋದಿಲ್ಲ ಅವ್ರು.
ಇಲೆಕ್ಷನ್ ಮುಗುದಿಂದ ಅವ್ರು ಹೊಳ್ಳಿ ಕಡೆ ದಾದಾ ಮಾಡೋಂಗಿಲ್ಲಲ್ರಿ.
ಹಾಂ, ಅವಾಗ ಅಧಿಕಾರ ಇದ್ದಾಗ ಅಷ್ಟೇ ಬರ್ತಾರೆ ಅವ್ರು ಎಂಟು ದಿನ.
ಇಲೆಕ್ಷನ್ ಇರೋ ಮಟ್ಟ ಕಾಲವ್ರು ಬೀಳ್ತಾ ಕೈನೂ ಬೀಳ್ತಾರ.
ಹೊಳ್ಳಿ ಒಂದು ಎದೆಯಕ್ಕೂ ಬರೋದಿಲ್ಲ ಅವ್ರು, ಸನಿಯಾಕ ಬರೋದಿಲ್ಲ ರೀ.
ಅವಾಗ ಮಾಡಿ ಕೊಡ್ತೀವಿ ಅಂತ ಮಾತು ಹೊತ್ಕೋತಾರ್ರಿ. ಅದು ಗೆದ್ದು ಬಂದ್ರಂದ್ರೆ ಬಿದ್ದು ಸತ್ರುನು ಎತ್ತಿ ಹೋಗಂಗಿಲ್ಲ ಅವರು.
ಹಾಂ ಹಾಂ, ಹೊಳ್ಳಿ ನಮ್ಮ ಸನಿಯಕ್ಕೆ ಬರೋದಿಲ್ಲ ರೀ ಓಣಿಗೆ ಯಾರು ಒಬ್ಬರು ಅಧಿಕಾರ ಇದ್ದವ್ರು.
ಮಾಡ್ಬೇಕಲ್ರಿ, ಹೊತ್ಕೊಂಡಿಂದ ಮಾಡ್ಬೇಕಲ್ರಿ ಅದನ್ನು.
ಹಾಂ
ಸತ್ತು ಬಿದ್ದಿದ್ರೆ ಎದೆ ತುಳ್ಕೊಂಡು ಆ ಕಡೆ ಹೋಗ್ತಾರೆ.
ಹಾಂ, ಹೋಕ್ಕಾರ್ರಿ, ತುಳ್ದು ಹೋಕ್ಕಾರ್ರಿ, ಅದಕ್ಕೇನು ಅಡ್ಡಿಲ್ಲ ಅವ್ರು.
ಹಾಂ, ಹೋಕ್ಕಾರ್ರಿ. ಆಚೆ ಮುಗ್ದಿರ್ತೈತಲ್ರಿ, ಮತ್ತೆ ಇಲೆಕ್ಷನ್ ಬಂದಾಗ ಅವಾಗ ಅಷ್ಟ ಅಡ್ಡಿಡೋದು.
ಹ್ಞೂ, ಅವಾಗ ಅಷ್ಟೇ ಬರ್ತಾರೆ ನೋಡ್ರಿ ನೀವು ಹೇಳ್ದಂಗೆ. ಹ್ಞೂ ಹ್ಞೂ
ಬಹಳ ಕಷ್ಟ ಇದೆ
ಹಾಂ ರೀ.
ಹೌದ್ರಿಪ್ಪ, ಅದಕ್ಕೆ ತೆಗಸ್ಬಿಡ್ರಿ. ಮೇಲ್ ಲೈನ್ ಇದ್ದಿದ್ದಕ್ಕೆ ನಮ್ಗೆ ಎಲ್ಲರಿಗೂ ತೊಂದರೆ ಆಗ್ಬಿಟ್ಟೈತೆ ರೀ.
ಅವ್ವ.
ಹೇಳ್ರಿ ಸರ್.
ಹೆಂಗೆ ಈಗ ಅದನ್ನು ತೆಗ್ಸೋದು?
ಅವರು ಇಷ್ಟು ಸಮಸ್ಯೆ ಹೇಳಿದ್ರು.
ತೆಗಿಬೇಕು
ಹೋದ ವರ್ಷ ನಾನು ಈ ಈ ಈ ಮೂರನೇ ಲೈನ್ನ ಒಂದು ಸ್ವಲ್ಪದ್ರಾಗ ಉಳ್ಕೊಂಡೆ ರೀ, ಸೆಂಡ್ಗಿ ಒಣಗಾಕಕ್ಕೆ ಹೋಗಿ. ಅಂಥದ್ದೆಲ್ಲ ಯಾರು ರಾಜಕಾರಣಿ ಮಂದಿ ನೋಡ್ತಾರೆ ರೀ ಅದನ್ನೆಲ್ಲ. ನಮ್ಮ ಸಮಸ್ಯೆಗೆ ಯಾರು ಪರಿಹಾರ ಕೊಡೋದಿಲ್ಲ. ಅಷ್ಟ ಪಾಪ ಅಂತಾರೆ. ಅವಾಗ ಅವಾಗ ಬಂದ ಸ್ವಲ್ಪ ನೋಡ್ತಾರೆ, ಆಮ್ಯಾಗ ಯಾರು ನೋಡೋದಿಲ್ಲ. ಇಲ್ಲಿ ದಿನಂಪ್ರತಿ ಆಗೋ ಸಮಸ್ಯೆ ಯಾರು ನೋಡ್ತಾರೆ? ಯಾರು ನೋಡೋದಿಲ್ಲ. ತಮ್ಮ ಸ್ವಾರ್ಥ ಅಷ್ಟ ಬೆಳೆಸ್ಕೊಳ್ಳೋರು
ಅಲ್ಲ, ಇದನ್ನ ಸರಿ ಮಾಡೋರು ಇದ್ಬಿಟ್ಟಿದ್ರೆ ಇಷ್ಟೊತ್ತಿಗೆಲ್ಲ ಸರಿ ಮಾಡೋರು ಯಾರು?
ಆಗ್ತೈತೆ.
ಇಪ್ಪತ್ತು ವರ್ಷ ಏನಕ್ಕೆ ಬೇಕಾಕ?
ನಾವು ಮೂವತ್ತು ಇಪ್ಪತ್ತು ಮೂವತ್ತು ವರ್ಷ ನಂದು ಒಂದು ಮೂವತ್ತು ನಲ್ವತ್ತು ವರ್ಷ ಆಗಾಕ ಬಂತ್ರಿ ಅಲ್ಲಿ.
ಅಲ್ಲಿ ಈಗ ವೋಟ್ ಕೇಳಕ್ಕೆ ಬಂದಾಗೂ ಹೇಳ್ಕೊಂತನ ಅದೇವ್ರಿ ನಾವು.
ಹ್ಮ್
ನಮ್ದು ಈ ಏರಿಯಾದಾಗ ಒಂದು ಮನೆ ಇದ್ದಿದ್ದಿಲ್ಲ ರೀ, ಅವಾಗ ನನ್ನ ಮನೆ ಐತಿ ಇಲ್ಲಿ. ಒಂದು ನಲ್ವತ್ತು ವರ್ಷ ಆಗಾಕ ಬಂತು ನಾ ಮನೆ ಮಾಡಿ.
ಹ್ಮ್ ಅವಾಗ್ಲಿಂದಾನು ಹಿಂಗೆ ಇದೆಯಾ?
ಆಮ್ಯಾಗ ಇಲ್ಲೇ ಹಂಗೈತ್ರಿ ಅದು. ಯಾರೋ ಬಂದವ್ರಿಗೆ ಕೇಳಿದ್ರೆ ಹೋದವ್ರಿಗೆ ಕೇಳಿದ್ರೆ ಅದು ಸೆಂಟ್ರಲ್ ಗೌರ್ಮೆಂಟ್ ಲೈನ್ ತೆಗಿಯಕ್ಕೆ ಆಗೋದಿಲ್ಲ, ಯಾರು ಏನು ಮಾಡ್ಕೊಳಕ್ ಆಗೋದಿಲ್ಲ ಅಂತ ಹೇಳ್ತಾರೆ.
ಅಲ್ಲ, ಈಗ ಗೌರ್ಮೆಂಟ್ ಯಾವ್ದಾದ್ರೆ ಏನಂತ ಜನರಿಗೆ ಸಮಸ್ಯೆ ಆಗ್ತಿದ್ರೆ ತೆಗಿಬೇಕಲ್ವಾ?
ಹಾಂ, ಯಾರ ಮಕ್ಳು ಮರಿ ಏನಾರ ಆದ್ರೆ ಅದನ್ನು ಹಂಗೆ ಹೇಳವ್ರ ಅವ್ರು. ನಿಮ್ಮ ಮಕ್ಳು ಮರಿ ಸತ್ರ ನಾವು ಏನು ಮಾಡ್ಕೊಳಕ್ ಆಗೋದಿಲ್ಲ ಅನ್ನೋ ಅದಾರ.
ಇದು ಅಧಿಕಾರಿಗಳಿಗೆ ಕರುಣೆ ಇಲ್ಲ
ಹೌದು ಬಿಡ. ನಾ ನಾ ಸತ್ತ ಹೊಕ್ಕಿದ್ನಿ, ಒಂದು ಸ್ವಲ್ಪದ್ರಾಗ ಉಳ್ದೇನಿ ನಾವು ಆದ ವರ್ಷ.
ಅಲ್ಲ, ಅವ್ರು ಅವ್ರಿಗೆ ನೋವಿದೆ ಅದ್ರ ಬಗ್ಗೆ.
ಗೊತ್ತಾಯ್ತೇನ? ಯಾರಾದ್ರೂ ತಮ್ಮ ಸ್ವಾರ್ಥ ಬೆಳೆಸ್ಕೊಳಕ್ ಬರ್ತಾರ, ಕೈ ಆದ್ರೂ ಬೀಳ್ತಾರ, ಕಾಲಿಗೆ ಬೀಳ್ತಾರ. ಅವಾಗ ಒಳಗ್ ಬಂದು ಬೀಳ್ತಾರ, ಹೊರಗೆ ಬಿದ್ರ ಕಾಲು ಮಂದಿ ನೋಡ್ತಾರ ಅಂತ ಹೇಳಿ.
ಅಕ್ಕ, ಅವ್ರು ಬಹಳ ಬಹಳ ಬೇಸರ ಇದೆ ಅವರಿಗೆ.
ದಣ್ಣು ನಟ್ಟದ ಮ್ಯಾಗ ನಾ ಪಾಸ್ಟ್ ಔಟ್ ಆಗ್ತಿದ್ದೆ ನಾನು, ಗೊತ್ತಾಯ್ತೇನ?
ಈಗ ಐದಾರು ವರ್ಷದ ಹಿಂದೆ ರೀ ಓಣಿ ಹುಡುಗರೆಲ್ಲ ಗಂಡು ಹುಡುಗರು ಗಾಳಿಪಟ ಹಾರ್ಸಕತ್ತಿದ್ದಾರೆ ರೀ. ಹಾರ್ಸಿದ್ರೆ ಅವು ಗಂಡು ತಿಳಿದಿಲ್ಲ, ಅದು ಹೋಗಿ ಅಗದಿ ತಳಗದಾವ್ರಿ ವಯರ್, ಹೋಗಿ ಗಾಳಿಪಟ ಹೋಗಿ ಅದಕ್ಕೆ ಸಿಕ್ಕೊಂಬಿಟ್ಟೈತೆ ರೀ. ಅವಕ್ಕೆ ಗೊತ್ತಾಗ್ಲಿದ್ದಕ್ಕೆ ನಾವು ಒಳಗೆ ಕೆಲಸ ಮಾಡಾಕತ್ತೇವೆ ರೀ. ಹೋಗಿ ಅದನ್ನು ಗಾಳಿಪಟ ತಕ್ಕೊಳಕ ಒಂದು ಕಬ್ಬಿಣದ ಚಡಿ ತೊಗೊಂಡು ಅದನ್ನು ತೆಗ್ಯಾಕೆ ಹೋಗ್ಯಾರ ರೀ. ಸ್ವಲ್ಪರಾಗ ಓಡಿ ಹೋಗಿ ಹಿಡ ನೋಡಿದ್ವಿ, ಚಲೋ ಆತು ರೀ. ಇರಲಿಲ್ಲ ಅಂದ್ರೆ ಸ್ಪಾಟ್ ಒಳಗೆ ಆ ಹುಡುಗ ಹೋಗ್ತೈತೆ ರೀ. ಓಣಿ ಹುಡುಗ ರೀ ಅದು, ನಮ್ಮ ಮನಿದೂ ಅಲ್ಲ. ಹೀಗಾಗಿ ಭಾಳ ಸಮಸ್ಯೆ ಆದಂಗೆ ಆಗ್ಯಾವೆ ರೀ. ಮ ಹ್ಞೂ ರೀ, ಭಾಳ ನಮ್ಗೆ ಜೀವ ಕೈಯಾಗ ಹಿಡ್ಕೊಂಡನ ಮಕ್ಳು ಕೈದು ಆಗ್ಬಿಟ್ಟೈತೆ ರೀ ಇಲ್ಲಿ.
ಅಂದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಬೇಕು ಮಕ್ಕಳನ್ನ ಈ ಏರಿಯಾದಲ್ಲಿ.
ಅದ್ರ ಸಲುವಾಗಿ ದಯಮಾಡಿ ಯಾವ್ದು ಸರ್ಕಾರ ಬರಲಿ, ಮೊದಲು ಅವನ್ನ ವಯರ್ ತೆಗಸ್ರಿ. ಇಲ್ಲೆಲ್ಲ ಮೂರು ನಾಲ್ಕು ವಯರ್ ಹೋಗ್ಯಾವ ನೋಡ್ರಿ. ಅದಕ್ಕೆ ಹ್ಞೂ ರೀ, ಮಳೆಗಾಲದಾಗ ಆಮೇಲೆ ಹಂಗೆ ಇದು ಆಗ್ತೈತೆ ರೀ, ಬಗ್ಗಿ ಅಡ್ಡಾಡ್ಬೇಕು ರೀ ಎಷ್ಟೊತ್ತಿದ್ರು.
ಮೂರು ಲೈನ್ ಅದಾವ ಬಿಡ್ರಿ.
ನಾವು ನಡೀದೆ ಇದು ಮಾಡ್ತೇವೆ, ಮಕ್ಳಿಗೆ ಗೊತ್ತಾಗೋದಲ್ಲ ರೀ ಅದ್ರ ಪವರ್ ಐತೆ ಅನ್ನೋದು.
ಒಂದ್ ಹಳ್ಳಿಯಿಂದ ಇನ್ನೊಂದ್ ಹಳ್ಳಿ current ಕೊಡ್ಬೇಕು, ಸರಿ ಅದು ಅವ್ರು ಕೊಡ್ಬೇಕು.
current ಕೊಡೋದು ಹೌದು ರೀ, ಹೌದು.
ಹಂಗಂತ ನಮ್ಮ ಎದೆ ಮೇಲೆ ವೈರ್ ಹಾಕ್ಬಿಟ್ಟು
ಅವ್ರ ಪ್ರಕಾರ.
ಭಾಳ ತೊಂದರೆ ಆಗ್ತೈತೆ ರೀ ಹುಡುಗರಿಗೆಲ್ಲ, ಮನೆಯವ್ರಿಗೂ ಸಮಸ್ಯೆ ಐತಿ.
ಅಲ್ವಲ್ಲ ಕೊಡೋದು.
ನಮ್ಗೆ ಇದಕ್ಕೆ ಪರಿಹಾರ ಕೊಡ್ಬೇಕು ರೀ.
ಪರಿಹಾರ ಅಂದ್ರೆ ಏನ್, ಈಗ ಇಪ್ಪತ್ತು ವರ್ಷ ಆಯ್ತು
ಏನು ಇದು ರಾಜಕೀಯವ್ರು ಬರ್ತಾರೆ ರೀ, ಕಾಲು ಹಿಡ್ಕೊಂತಾರೆ, ಹೋಕಾರ. ಹಾಂ, ಓಟ್ ಹಾಕೊಳ್ಳೋ ಮಟ್ಟ ಅಷ್ಟೇ ಅವ್ರು.
ಈ ರಾಜಕಾರಣಿಗಳ ಬಗ್ಗೆ ಮಾತಾಡುವಾಗ ನಗು ಬರುತ್ತೆ ನಂಗೆ.
ಹಾಂ, ಅವ್ರು ಬರ್ತಾರೆ, ಹೋಕಾರ, ಮತ್ತು ದಾದ್ ಮಾಡ್ಲಂಗೆ ಇರ್ತಾರೆ ರೀ.
ಹಾ, ಇಲೆಕ್ಷನ್ ಆದಾಗ ಬರ್ತಾರೆ, ಕೈ ಕೈ ಮುಗಿತಾ ಕಾಲ್ ಮುಗಿ,
ಬರ್ತಾರೆ ರೀ, ಕೈ ಮುಗಿತಾರೆ, ಕಾಲು ಮುಗಿತಾರೆ, ಎಲ್ಲ ಮಾಡ್ತಾರೆ.
ಅಮ್ಮ ಅಕ್ಕ ಅವ್ವ ಎಲ್ಲ.
ಹಾಂ, ಎಲ್ಲ ಅಂತಾರೆ, ಅಕ್ಕನೂ ಅಂತಾರೆ, ಅವ್ವನೂ ಅಂತಾರೆ, ತಂಗ್ಯಾನು ಅಂತಾರೆ.
ಒಂದ್ಸಲ ಇಲೆಕ್ಷನ್ ಮುಗಿದ್ಮೇಲೆ
ಏನು ಆದ ಮ್ಯಾಗ ಹೊಳ್ಳಿ ಯಾರೂ ನೋಡೋಂಗಿಲ್ಲ. ಏನೋ ಸತ್ತು ಅದು ಹೋದರೂ ಏನು ಅನ್ನಂಗಿಲ್ಲ.
ಈಗ ಅವ್ರ ಮನೆ ಹತ್ರ ಹೋದ್ರು ಅವ್ರ ಸೆಕ್ಯೂರಿಟಿನೇ ಬಿಡಂಗಿಲ್ಲ ಒಳಗಡೆ, ಗೇಟ್ ಒಳಗಡೆ.
ಹ್ಞೂ, ಬಿಡಂಗಿಲ್ಲ. ಹೌದು ರೀ.
ಹಾ
ಇದಕ್ಕೆ ಪರಿಹಾರ ಏನು ಮಾಡ್ತೀರಿ ಮಾಡಿರಿ ನೀವು.
ಸರ್, ಭಾಳ ಆತಂಕ ಸರ್, ಹೆಣ್ಮಕ್ಳು ಮನೆಯಲ್ಲಿ ಎಲ್ಲ ನೋಡ್ಕೊಳ್ತಿರ್ಬೇಕು.
ಅವರು ಮಾತಾಡ್ತಾರೆ ಬಿಡಿ.
ಏ ಏನ್ ಎಷ್ಟು ಕಷ್ಟ ಆಗುತ್ತೆ ಇಲ್ಲಿ ಸಣ್ಣ ಪುಟ್ಟ.
ಭಾಳ ಟೆ ಭಾಳ ಭಾಳ ಟೆನ್ಷನ್ ಐತೆ ಅದರಲ್ಲಿ. ನಮ್ಗೆ ಮನೆ ಬ ಮನೆ ಮ್ಯಾಗ ಐತ್ರಿ ಅದು.
ಹ್ಮ್
ಅವು ಮಳೆ ಬಂತಂದ್ರೆ ಏಕ್ದಮ್ current ಏಕ್ದಮ್ ಜುಮ್ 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 ಅನ್ನಂಗೆ ವೈರ್ ಶಾಕ್ ಆದಂಗೆ ಅಲ್ಲಿ ಕಿಡಿ ಹಾರ್ತಾವೆ ರೀ.
ಹ್ಮ್ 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 ಹ್ಮ್
ಏಕ್ದಮ್ ಕಂಬನ ಕಡೆನೇ ಕಿಡಿ ಹಾರ್ತಾವೆ ರೀ. ಈಗ ಮನೆ ಮ್ಯಾಗ ಅದಾವೆ ರೀ ಏಕ್ದಮ್.
ಮನೆ ಮೇಲೆ ಅಲ್ಲ, ಅದು ಮನೆ ಒಳಗಡೆನೆ ಇದೆ ಅದು, ಹೆಚ್ಚು ಕಮ್ಮಿ ಅದು.
ಹಾಂ ರೀ.
ಕೆಲವು ಮನೆಯಲ್ಲೆಲ್ಲ ಗೋಡೆಗಳಿಗೆ ಬಂದ್ಬಿಟ್ಟಿದೆ ಅದು, ಕಿಟಕಿಯಿಂದ ಹೊರಗಡೆ ಕೈ ಹಾಕಿದ್ರೆ ಸಿಗುತ್ತೆ ಅದು.
ಗಾಡಿ ಗಾಡಿಗೇನ ಬಂದೈತೆ ರೀ. ಅದು ಅದು ಆತು ರೀ. ಈಗ ಮ್ಯಾಗ ಹತ್ತಿದ್ರು ಏನಾರು ತೊಗೊಳಕ್ಕೆ ಹತ್ತಿದ್ರು ಕೈ ಅಲ್ಲೇ ಹೊಕ್ಕೈತೆ ರೀ ನಮ್ಗೆ.
ಹ್ಮ್ ಹ್ಮ್
ನಾ ಏನಾರ ಮಾಡೋದು ಇರ್ತೈತಿ, ಮನೆ ಸೋರಾಕತ್ರ ಮ್ಯಾಗ ಹತ್ತುದು ಇರ್ತೈತಿ. ಅದ್ರಲಿಂತ್ರ ನಮ್ಗೆ ಭಾಳ ತೊಂದರೆ ಐತಿ ಸರ್.
ಅಲ್ಲ, ಮಳೆಗಾಲದಲ್ಲಿ ಹೇಗೆ ಸರ್ ಜೀವನ ಇಲ್ಲಿ?
ಭಾಳ ತೊಂದರೆ ಐತಿ ಸರ್, ಭಾಳ ತೊಂದರೆ ಐತಿ ಸರ್, ಭಾಳ ಸಮಸ್ಯೆ ಐತಿ.
ಮಳೆಗಾಲದಲ್ಲಿ
ಇಲ್ಲಿ ಯಾರು ಬಂದು ಮಾಡೋರಿಲ್ಲ, ಬಂದು ನೋಡೋರಿಲ್ಲ. ತಮ್ಮ ಸ್ವಾರ್ಥಕ್ಕಾಗಿ ಬಂದು ಒಂದು ನಾಲ್ಕು ನಾಲ್ಕು ದಿವ್ಸ ಅಡ್ಡಾಡ್ತಾರೆ, ವೋಟಿಂಗ್ ಕೇಳ್ತಾರೆ, ತಮ್ಮ ಸ್ವಾರ್ಥಕ್ಕಾಗಿ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್
ನಮ್ಮ ಸ್ವಾರ್ಥಕ್ಕಾಗಿ ಯಾರು ಒಬ್ಬರು ಮುಂದೆ ನೋಡತ್ತಿಲ್ಲ.
ಇದು ಒಬ್ರಿಗೋ ಇಬ್ರಿಗೋ ಸಂಬಂಧಪಟ್ಟಿದ್ದಲ್ಲ, ಇದು ಒಂದು ಜಾತಿಗೋ ಧರ್ಮಕ್ಕೋ ಸಂಬಂಧಪಟ್ಟಿದ್ದಲ್ಲ, ಇದು ಎಲ್ರಿಗೂ ಸಮಸ್ಯೆ ಆಗ್ತದೆ ಇದು.
ನಾವು ಬಡು ಬಡು ಒಬ್ರಿಗೆ ಸಂಬಂಧಪಟ್ಟಿದ್ದಲ್ರಿ, ಎಲ್ಲರೂ. ಹಾಂ ರೀ, ಎಲ್ಲರಿಗೂ ಸಂಬಂಧಪಟ್ಟಿದ್ದು, ಎಲ್ಲರಿಗೂ ಸಮಸ್ಯೆ ಐತೆ ಸರ್.
ಹ್ಞೂ ಸರ್.
ಸರ್ ನಮಸ್ಕಾರಗಳು.
ಹಾ ಬಿಡಿ ಬಿಡಿ ಬಿಡಿ.
ತಮ್ಮ ಮಾಧ್ಯಮದವ್ರಿಗೆ ಧನ್ಯವಾದಗಳು. ಆ, ನಮ್ಮ ಪರಿಹಾರ ಸಲುವಾಗಿ ನೀವು ಬಂದಿದ್ದು ತುಂಬು ಎಲ್ಲ ಓಣಿದವ್ರ ಕಡೆಂತರ ನಿಮ್ಗೆ ಧನ್ಯವಾದಗಳು. ಆಮೇಲೆ ನಮಗೆ ಭಾಳ ಸಮಸ್ಯೆ ಇದೆ ಸರ್. ನಮ್ಮ ಸಣ್ಣ ಸಣ್ಣ ಮಕ್ಕಳಿಗೆ ಭಾಳ ಸಮಸ್ಯೆ ಇದೆ. ಇದು current ಹೈ ವೋಲ್ಟೇಜ್ ಆಗಿದ್ದ ಸಲುವಾಗ ನಮ್ಮ ಮಕ್ಕಳಿಗೆ ನಾವು ಆಡಕ್ಕೂ ಬಿಡೋದಿಲ್ಲ ಸರ್, ಎಲ್ಲಿ ಹೆದರಿ. ಅದರ ಸಲುವಾಗಿ ತಮ್ಮ ಎಲ್ಲರಿಗೂ ಅಧಿಕಾರಿಗಳು, ತಮ್ಮ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೂ, ಹೆಸ್ಕಾಂ ಮಿನಿಸ್ಟರ್ ಅವ್ರಿಗೆ ನಾನು ಇದು ಮಾತು ಹೇಳೋಕ್ಕೆ ಇಚ್ಛೆ ಪಡಿಸ್ತೀನಿ. ನಮ್ಮ ಸಮಸ್ಯೆ ಆದಷ್ಟು ಲಘುನ ಬಗೆಹರಿಸಿ ನಮಗೆ ಕೊಡಬೇಕು. ಆಮೇಲೆ ನಾವು ನಂಬದಿಲ್ಲಿಂತ್ರ ಎಲ್ಲರೂ ಇರ್ತೀವಿ ಅಂತ ನಾನು ಎರಡು ಮಾತು ಮುಗಿಸ್ಕೊಂಡು ತಮಗೆ ಹಾಂ ಹಾಂ ಹೆಸ್ಕಾಂ ಮಿನಿಸ್ಟರ್ ಅವ್ರಿಗೆ ಹ್ಞೂ ಅವ್ರ ಗಮನ ತಮ್ಮ ತಮ್ಮ ಟಿ ವಿ ಮಾಧ್ಯಮದವರು ಅವ್ರ ಗಮನಕ್ಕೆ ತೊಗೊಂಬಂದು ನಮ್ಗೆ ಈ ಇದೊಂದು ಸಮಸ್ಯೆ ನಮ್ಗೆ ಪರಿಹಾರ ಮಾಡಿ ತಾವು ಕೊಡಬೇಕು.
ಅಂದ್ರೆ ಹೆಸ್ಕಾಂ ಮಿನಿಸ್ಟರ್ಗೆ ಟೈಮ್ ಇಲ್ಲ ಸರ್. ಅವ್ರು ಅವರು ಅಲ್ಲಿ ಬೆಂಗಳೂರಲ್ಲಿ ಬಹಳ ಬ್ಯುಸಿ ಇದ್ದಾರೆ ಅವರು. ಅವ್ರಿಗೆ ನಿಮ್ಮ ಊರಿಗೆ ಬಂದೆಲ್ಲ ನೋಡಕ್ಕೆಲ್ಲ ಟೈಮ್ ಇಲ್ಲ ಪಾಪ ಅವರಿಗೆ. ಹಾ
ತಮ್ಮ ಮಾಧ್ಯಮದವ್ರಿಗೆ ನಮ್ಗೆ ಧನ್ಯವಾದಗಳು ಸರ್.
ಸರ್, ಹೆಂಗ್ ಸರ್ ಬದುಕೋದು ಇಲ್ಲಿ? ಇಲ್ಲಂತೂ ಬದುಕಕ್ಕೆ ಸಾಧ್ಯ ಇಲ್ಲ.
ಸರ್, ಇಲ್ಲಿ ಹೈ ವೋಲ್ಟೇಜ್ ಲೈನ್ ಬಂದಿದ್ದರಿಂದ ಜನಸಾಮಾನ್ಯರಿಗಾಯಿತು ಮತ್ತು ಸಣ್ಣ ಚಿಕ್ಕ ಮಕ್ಕಳಿಗೆ ಇದು ಕೆಲವು ವರ್ಷಗಳ ಹಿಂದೆ ಚಿಕ್ಕ ಮಗು ಒಂದು ಇಲ್ಲಿ ಸಿದ್ದರಾಮ ಕಾಲೋನಿ ಒಳಗೆ ತೀರ್ಕೊಂತ್ರಿ.
ಹ್ಮ್
ಅದು ಭಾಳ ಕೆಟ್ಟ ಅನಿಸ್ತ್ರಿ ನಮ್ಗೆ. ಸಣ್ಣ ಕೂಸದ, ಐದು ವರ್ಷದ ಕೂಸ, ಅದು ಏನು ಹಸು ಕೂಸದ.
ಹ್ಮ್
ಇವರು ಇಲ್ಲಿ ಜ ಹೆಸ್ಕಾಮ್ನವ್ರು ಅದು ಯಾರು ಬಂದು ಇಲ್ಲಿ ತಲೆ ಕೆಡಿಸ್ಕೋದಿಲ್ಲ. ಈ ಹಳ್ಳಿ ಮೇಲೆ ಹೊಕ್ಕವ್ರಿ ಲೈನೆಲ್ಲ, ಹಳ್ಳಿ ಮೇಲೆ ಹೊಕ್ಕವ. ಆದ್ರೆ ದಯಮಾಡಿ ಇದನ್ನು ಒಂದು ಸ್ವಲ್ಪ ಪರಿಹರಿಸಿ ಇಲ್ಲಿ ಇದ್ದವರಿಗೆ ಜನಸಾಮಾನ್ಯರಿಗೆ ಏನಾರ ಅನುಕೂಲ ಮಾಡಿಕೊಟ್ರೆ ಚಲೋ ಆಕೈತ್ರಿ. ಇಲ್ಲ ಮುಂದಿನ ದಿನಗಳೊಳಗೆ ಉಗ್ರ ಹೋರಾಟ ಮಾಡಿ ನಮ್ಗೆ ಲೈಟಿನ ವ್ಯವಸ್ಥೆ ಬೇಡ, ಇಲ್ಲಿ ಹೈ ವೋಲ್ಟೇಜ್ ಹೋಗೋ ತನಕ ಅಂತ ಹೇಳಿ ಉಗ್ರ ಹೋರಾಟ ಮಾಡ್ತೇವೆ.
ನಮ್ಗೆ ಕರೆಂಟೇ ಬೇಡ ನಮಗೆ.
ಹಾಂ ರೀ, current ಬೇಡ ಅಂತ ಹೇಳಿ ಇದು ಮಾಡ್ತೀವಿ ರೀ. ಯಾಕೆ ಜನಸಾಮಾನ್ಯರು ಅಡ್ಡಾಡೋದಂದ್ರೆ ಮತ್ತು ನಾವು ಏನು ಮಾಡೋಕ್ರಿ?
ಅಲ್ಲ, ಜೀವಕ್ಕಿಂತ ದೊಡ್ಡದಲ್ವಲ್ಲ current.
ಇಲ್ಲ ಮಳೆ ಗಾಳಿ ಗಾಳಿ ಅದು ಏನೋ ಬಂದ್ರೂ ಇಲ್ಲಿ ಏನರ ಅರ್ಥಿಂಗ್ ಏನರ ಇದನ್ನಾತಂದ್ರೆ ಮುಗಿದು ಹೋತ್ರಿ, ಜೀವಕ್ಕೆ ಜೀವನ ಇದನ್ನು ಲುಕ್ಸಾನ್ ಆಕ್ಕಾವ.
ಅಲ್ಲ, ಜೀವಕ್ಕಿಂತ ದೊಡ್ಡದಲ್ವಲ್ಲ current. ಜೀವ ಉಳಿದ್ರೆ ಏನಾದರೂ ಮಾಡ್ಕೋಬೋದು, ಕತ್ಲೋ ಬಿ ಬೆಳಕೋ.
ನಾವು ಲ್ಯಾಂಪ್ ದೀಪ ಹಚ್ಕೊಂಡಾದ್ರೂ ಜೀವನ ಮಾಡ್ತೀವಿ ಇಲ್ಲಿಯವರ. ಆದ್ರೆ ದಯಮಾಡಿ ಇದು ಹೈ ವೋಲ್ಟೇಜ್ ಹಳ್ಳಿ ಮೇಲೆ ಹೋಗೋದು ಇಲ್ಲಿಂದ ತೆಗೆದ ಪರಿಹರಿಸ್ರಿ ದಯಮಾಡಿ. ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೊತೀನಿ. ನ್ಯೂಸ್ ಏಯ್ಟೀನ್ ಇದು ಬಂದು ರಿಪೋರ್ಟ್ ಮಾಡೋದಕ್ಕೆ ಭಾಳ ಖುಷಿ ಆತ. ಇದೇ ಟೈಪ್
ಅಲ್ಲಿ ಎಲ್ಲ ನೀವು ಇಪ್ಪತ್ತು ವರ್ಷದಿಂದ ಕೇಳ್ತಾ ಇದ್ದೀರಿ ಚೇಂಜ್ ಮಾಡಿ ಚೇಂಜ್ ಮಾಡಿ ಅಂತ, ಚೇಂಜ್ ಮಾಡುವಲ್ರು ಅವರು.
ಇಲ್ಲಿ ಮಹಾನಗರ ಪಾಲಿಕೆ ಸದಸ್ಯರಾದ ನಿತಿನ್ ಹಿಂಡೆ ಅವ್ರನ್ನು ಇದ್ರ ಬಗ್ಗೆ ಚರ್ಚೆ ಮಾಡಿದ್ರಿ. ಈ ಚರ್ಚೆ ಮಾಡಿದ್ರೆ ಇಲ್ಲ ಅವ್ರಿಗೆ ಹೆಂಗೆ ಬೇಕಂಗೆ ಹೆಸ್ಕಾಮ್ದವ್ರು ತಮ್ಗೆ ಹೆಂಗೆ ಬೇಕಂಗೆ ತಾವು ಮಾತಾಡ್ಕೊಂತಾರೆ. ಇಲ್ಲ ಇದು ಲೈನ್ ಹಿಂಗೈತಿ, ಇವ್ರು ಮೊದ್ಲ ಬಂದು ಮನೆ ಕಟ್ಟಿಸ್ಬೇಕಾಯ್ತು, ಮನೆ ಕಟ್ಟಿಸ್ಕೋಬೇಕಾಯ್ತು, ಇದಕ್ಕೆ ನಮ್ಮ ಲೈನ್ ಬಂದು ಹೋಗಿದ್ದು ಉಡಾಪೆ ಉತ್ತರಗಳು ರೀ. ಇಲ್ಲಿ ಬಂದವಂದ್ಮೇಲೆ ಮತ್ತೆ ಜನ ಇಲ್ಲಿ ಭೂಮಿ ಐತಂದ್ಮೇಲೆ ನಾವು ಬಂದು ಕಟ್ಟಿಸ್ಕೋಬೇಕು ರೀ. ನಾವು ಕಟ್ ತೊಗೊಂಡಂದ್ಮೇಲೆ ಕಟ್ಟಿಸ್ಕೊಂತೀವಿ ನಾವು, ಅದು ನಮ್ಮ ಹಕ್ಕು ಐತಿ. ಅದ್ರ ಬಟ್ ಇವ್ರು ಲೈನ್ಗೆ ಚೇಂಜ್ ಮಾಡ್ಕೋಬೇಕು ಇವರು.
ಅಲ್ಲ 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 ನಾವ್ ಎಲ್ಲಿ ಮನೆ ಕಟ್ಟಬೇಕು ಅಂತ ಡಿಸೈಡ್ ಮಾಡೋದು ಹೆಸ್ಕಾಂ ಅವ್ರ ಅಲ್ಲ ತಾನೆ?
ಹಾಂ, ಹೆಸ್ಕಾಮ್ ಅವ್ರು ಅವ್ರದ್ದು ಇದನ್ನಾಗೈತೆ ರೀ. ಈಗ ಅದು ಅವ್ರ ಚರ್ಚೆ ಅವ್ರ ಚರ್ಚೆ ಮಾಡಿ ನಮ್ಗೆ ಹಾಂ ಹಾಂ ರೀ ಹಾಂ ನೀವು ಮಾಡ್ಕೋರಿ, ನಾವು ಲೈನ್ ಅಂತೂ ಎಳ್ದು ಹೋಗಿರ್ತೀವಿ, ನೀವೇನಾರ ಮಾಡ್ಕೋರಿ, ನಿಮ್ಮ ಜೀವಕ್ಕೆ ಏನಾದ್ರೆ ನಿಮ್ಗೆ ಸಂಬಂಧ ಅದ ಅಂತೇಳಿ ಆ ಟೈಪ್ ಉಡಾಪೆ ಉತ್ತರಗಳು ಕೊಡ್ತಾರೆ ರೀ.
ಅವ್ರ ಮಾತು ಹಂಗಿದೆ, ಅವ್ರ ಮಾತು ಹಂಗಿದೆ, ನಾವು ಹೇಳೋದಲ್ಲಿ ನೀವು ಮಾಡ್ಕೊಳ್ಳಿ ಅಂತ.
ಈ ಬರೋ ದಿನದೊಳಗೆ ಏನಾರ ಅವ್ರು ಪರಿಹರಿಸಿದ್ರೆ ಭಾಳ ಒಳ್ಳೇದಾಕೈತಿ, ಇಲ್ಲಕಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ
ಅಂದ್ರೆ ಈ ಅಧಿಕಾರಿಗಳ ಮಾತಿಗೆ ಈಗ ಜನಸಾಮಾನ್ಯರನ್ನ ಒಂದು ತಾಳ್ಮೆ ಇರುತ್ತೆ ನಮಗೆ. ನಾವೊಂದು ಹತ್ತು ಸಲ ಕೇಳ್ಬೋದು, ಹದಿನೈದು ಸಲ ಕೇಳ್ಬೋದು. ಅವ್ರು ಹಿಂಗೆ ಮಾತಾಡ್ತಾ ಇದ್ರೆ ಸಾರ್ವಜನಿಕರ ತಾಳ್ಮೆ ಕಟ್ಟೆ ಒಡೆದೋಗುತ್ತೆ, ಆಮೇಲೆ ಕಂಟ್ರೋಲಿಗೆ ಸಿಗಲ್ಲ. ಅದನ್ನ ಅಧಿಕಾರಿಗಳು ಅರ್ಥ ಮಾಡ್ಕೋಬೇಕು. ಎಷ್ಟು ಅಂತ ನಾವು ಹೋಗಿ ಬೇಡ್ಕೊಳ್ಳೋದು ಅವರಿಗೆ.
ಸರ್. ಈಗ ಒಂದು ನಾವೊಂದು ಉದಾಹರಣೆ ಎಕ್ಸಾಂಪಲ್, ಈಗ ಗಾಳಿಪಟ ಐತೆ ಸರ್. ನಾವು ಹಾರಿಸೋದು ಹಬ್ಬದಾಗ ಗಾಳಿಪಟ ಅದು ಏನಾರ ಹಾರಿಸ್ತಿರ್ತೀವಿ. ಆ ಏನರ ತಂತಿ ಹಿಂಗೆ ಸಿಕ್ಕೊಂಡಾಗ ಅದನ್ನ ಜಗ್ಗಿದ್ವಿ ಅಂದ್ರೆ ಏನರ ಅನಾಹುತ ಆಯ್ತಂದ್ರೆ ಇದಕ್ಕೆ ಯಾರು ಸಂಬಂಧ ಸರ್? ಹೆಸ್ಕಾಮ್ದವ್ರು ಇಲ್ರಿ, ನೀವು ಗಾಳಿಪಟ ಬೇರೆ ಕಡೆ ಹಾರಿಸ್ಬೇಕಾಯ್ತು ಅಂತಂದು ಏನಾರ ಬಂದು ಇದನ್ನ ಉಡಾಪೆ ಉತ್ತರ ಕೊಡ್ತಾರೆ ಸರ್. ಅದ್ರ ಬದ್ಲಿ ಇದನ್ನ ತ ಲೈನ್ ತೆಗೆದ್ರೆ ಭಾಳ ಒಳ್ಳೇದಾಕೈತೆ ಅಂತ ನಂದು ಅನಿಸಿಕೆ ಸರ್.
ಸರ್, ಇನ್ನು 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 ಎಷ್ಟು ದಿನ ಹಿಂಗೆ ಬದುಕಬೇಕು? ಹಾಂ ಹಾಂ ಇನ್ನು ಎಷ್ಟು ದಿನ ಹಿಂಗೆ ಬದುಕಬೇಕು ನಾವು?
ಏನು ಜೀವನ ಅವ್ರದ್ದು ಏನು ಅವ್ರು ತೆಗಿಯೋ ಮಟ್ಟ ಬದುಕಲೇ ಬೇಕಲ್ಲ ಸರ್.
ಹ್ಞೂ
ಇಲ್ಲಿಲ್ಲ ಅವ್ರ current ಕೈಯಾಗ ಜೀವ ಕೊಡ್ಬೇಕು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಸತ್ತರ ಐತೆ ನೋಡ್ರಿ ಜೀವನ ನಮ್ದು.
ಕರೆಂಟಿನ ಕೈಯಾಗ ಜೀವ ಕೊಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಪರಮಾತ್ಮ ನಮ್ಗೆ ಸಾವು ತರೋದಿಲ್ಲ. ಈಗ ಈ ಡಿಪ ಇವ್ರ ಅಧಿಕಾರಿಗಳ ಸಾವು ತೊಗೊಂಡು ಬರಾಕತ್ತಾರ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ current ಹಾಕಿ ನಮ್ಗೆ ಸಾವು ಸಾವು ಹೊಡ್ಯಾಕತ್ತಾರ.
ಇಲ್ಲಿ ಹುಡುಗರಿಗೆಲ್ಲ ಭಾಳ ತೊಂದರೆ ಈ ಏರಿಯಾದಲ್ಲಿ ಹುಡುಗರು.
ಭಾಳ ತೊಂದರೆ ಆಗಿದೆ ಸರ್, ಭಾಳ ಭಾಳ ತೊಂದರೆ ಆಗಿದೆ.
ಹೌದಾ?
ಭಾಳ ತೊಂದರೆ ಆಗ್ತಿದೆ ಸರ್ ಹುಡುಗರಿಗೆಲ್ಲ. ಮನೆ ಮೇಲೆ ಹತ್ತಿದ್ರೆ ಹತ್ತಕ್ಕೂ ಆಗಲ್ಲ ಸರ್. ಸ್ಟೇರ್ಕೇಸ್ ಮೇಲೆ ಏನಾರ ಇದು ಮಾಡ್ಬೇಕಂದ್ರೆ ಭಾಳ ಸಮಸ್ಯೆ ಆಗ್ತಿದೆ ಸರ್.
ಹ್ಞೂ
ಆದಷ್ಟು ಬೇಗ ಪರಿಹಾರ ಕೊಟ್ರೆ ಒಳ್ಳೆಯದಾಗತ್ತೆ ಸರ್.
ಸರಿ, ಸಮಸ್ಯೆ ಅಂದರೆ ಇದು ಬಗೆಹರಿದಂತ ಸಮಸ್ಯೆ ಏನಲ್ಲ, ಬಗೆಹರಿಸ್ಬೋದು ಮನಸ್ಸು ಮಾಡಿದ್ರೆ.
ನೀವು ಬಗೆಹರಿಸ್ಬೋದು ಸರ್, ಬಗೆಹರಿಸ್ಬೋದು ಸರ್.
ಬಟ್ ಅವ್ರು ಮನ್ಸು ಮಾಡಲ್ಲ.
ಹೆಸ್ಕಾಮ್ದವ್ರು ಮನಸ್ಸು ಮಾಡಿದ್ರೆ ಬಗೆಹರಿಸ್ಬೋದು ಸರ್, ದೊಡ್ಡ ಸಮಸ್ಯೆ ಏನಲ್ಲ. ಅವ್ರು ಬೇಗ ಸಮಸ್ಯೆ ಪರಿಹಾರ ಮಾಡಿದ್ರೆ ನಮಗೂ ನೆಮ್ಮದಿ ಅಂತ ಬದುಕ್ತೇವೆ ಸರ್ ಇಲ್ಲಿ ಜನ ಎಲ್ಲ.
ಒಂದಿನ ಆದ್ರೆ ಒಂದಿನ ನೆಮ್ಮದಿಯಿಂದ ನಾವು ನಿದ್ದೆ ಮಾಡ್ಬೋದು ಅಲ್ವಾ ಸರ್?
ಹಾಂ, ಬದುಕ್.
ಹೌದು ಹೌದು ಹಂಗೆ ಸರ, ನಾವು ನಾವು ಹೇಳೋದಂದ್ರೆ ಸರ, ಈಗ ಅವ್ರಿಗೆ ಚೇಂಜ್ ಮಾಡ್ಲಿಕ್ಕೆ ಆಗಿಲ್ಲ ಅಂದ್ರೆ ಒಂದು ದೊಡ್ಡ ಟವರ್ ಕೊಟ್ಟು ಎಷ್ಟು ಲೈನ್ ಒಂದು ಕಡೆ ಸಪ್ರೇಟ್ ಮಾಡಿ ಕೊಡ್ಬರ್ಬೋದು.
ಹಾ, ಹಿಂಗೆ ಹಿಂಗೆ ಆದ್ರೆ ಹೆಂಗೆ ಸರ್? ಇವರು ಕೇ ನಮ್ಮ ಮಾತು ಕೇಳಲ್ಲ.
ಅವ್ರಿಗೆ ಹೈ ಟವರ್ ಮಾಡಿ ಹೈ ಟವರ್ ಮಾಡು ಎಲ್ಲ ಎಲ್ಲ ಚೇಂಜ್ ಮಾಡ್ಲಿಕ್ಕಂತೂ ಬರೋಂಗಿಲ್ಲ, ಯಾರ ಕೈಲಿ ಸಾಧ್ಯ ಆಗಲ್ಲ ಒಂದೇ ಕೈ ಇದು ಮಾಡಿ ಚೇಂಜ್ ಮಾಡ್ಲಿಕ್ಕಿಲ್ಲ.
ಹಾ, ಅದು ಅದು ಮಾಡ್ಬೋದು. ಹಾ ಹಾ ಹ್ಮ್
ಒಂದು ದೊಡ್ಡ ಟವರ್ ಮಾಡಿ ಬೇರೆ ಒಂದೆಲ್ಲ ಲೈನ್ ಒಂದೇ ಕಡೆ ಕೊಟ್ಟರೆ ಅದು ಒಂದು ಸಪ್ರೇಟ್ ಆಗ್ಬಿಡ್ತದೆ. ಎಲ್ಲ ನಮ್ಮ ಹುಡುಗರು ಸೇಫ್ ಇರ್ತಾವೆ, current ಅವ್ರದ್ದು ಎಲ್ಲ ಕಲೆಕ್ಷನ್ ಕಡಿಮೆ ಆಗುತ್ತೆ. ಆಮೇಲೆ ಅದ್ರದ್ದು ಅವ್ರದ್ದು ಸಮ ಸಮಸ್ಯೆ ಕಡಿಮೆ ಆಗುತ್ತೆ, ನಮಗೂ ಸಮಸ್ಯೆ ಕಡಿಮೆ ಆಗ್ಬಿಡ್ತದೆ. ಒಂದು ಹೈ ಟವರ್ ಕೊಡಬೇಕಷ್ಟೇ. ಹೈ ಟವರ್ ಕೊಟ್ಟು ಅಷ್ಟು ಲೈನ್ ಏನಿದ್ದಾವೆ, ಒಂದು ಐದಾರು ಐದಾರು ಲೈನ್ಗಳು ಏನಿದಾವೆ ಅಲ್ಲ,
ಇದನ್ನ ಹೇಳಿದ್ದೀರಾ? ಈ ಐಡಿಯಾ ಬಹಳ ಚೆನ್ನಾಗಿದೆ. ಇದು ಹೇಳಿದ್ದೀರಿ, ಐಡಿಯಾ ಬಹಳ ಚೆನ್ನಾಗಿದೆ.
ಐದಾರು ಲೈನ್ಗಳು ಏನಿದಾವಲ್ಲ ಒಂದೇ ಕಡೆ ಹೈ ಟವರ್ ಮಾಡಿ ಕೊಟ್ಬಿಡೋದು, ಮಾಡ್ಬೋದು ಅದ.
ಹಾ ಹೌದು, ಮಾಡ್ಬೋದು ಹಂಗೆ. ಹಾ, ಕಂಪ್ಲೀಟ್ ಆಗಿ ತೆಗಿಯಕ್ಕಂತೂ ಆಗೋಲ್ರಿ ಅದು, ಯಾಕಂದ್ರೆ
ಯಾಕಂದರೆ ಕಂಪ್ಲೀಟಾಗಿ ತೆಗಿಯಕ್ಕೆ ಯಾರ ಕೈಲಿ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅಷ್ಟು ಬಜೆಟ್ ಗೌರ್ಮೆಂಟ್ ಖರ್ಚು ಮಾಡೋಂಗಿಲ್ಲ.
ಹ್ಮ್
ಅದ್ರಕ್ಕಿಂತ ಏನು ಚಲೈತಿ, ಒಂದೇ ಲೈನ್ ಹೈ ಟವರ್ ಮಾಡಿ ಕೊಟ್ಬಿಟ್ರೆ ಸಮಸ್ಯೆನೇ ಇಲ್ಲ. ಎಷ್ಟು ಹಳ್ಳಿ ಅದಾವೆ ಎಲ್ಲ ಕರೆಂಟ್ ಸಪ್ಲೈ ಆಗೇ ಆಗುತ್ತೆ. ಈಗ ಒಂದೇ ಕಡೆ ಆಗ್ಬೇಕಂದ್ರೆ ಏನು ಸಮಸ್ಯೆ ಇಲ್ಲಲ್ಲ. ಎಲ್ಲ ತೀರಿ ಒಂದು ಸಲ ಹಾಕ್ರಿ ಅಂತ ಅದು ಒಂದು ಮಾಡ್ಲಿಕ್ಕೆ ಬರೋಂಗಿಲ್ಲ. ಅದು ಒಂದೇ ಹೈ ಟವರ್ ಮಾಡಿ ಎಲ್ಲ ಕಡೆ ಕೊಟ್ಬಿಟ್ರೆ ಅದು ಮುಗ್ದೋಗ್ಬಿಟ್ಟು, ಅದು ಏನು ಸಮಸ್ಯೆ ಇದೆ?
ಹೌದು. ಅಂದ್ರೆ ಈಗ ನಾವು ಹೇಳ್ತಾ ಇರೋದು ನೀವು ಅವ್ರಿಗೆ current ಕೊಡಬೇಡಿ ಅಂತಲ್ಲ, ನಮಗ್ ತೊಂದರೆ ಮಾಡ್ಕೊಂಡು ಕೊಡಬೇಡಿ ಅಂತ.
ಅದೇ ಅದೇ ಹೇಳ್ತೀನಿ ಅದೇ ಹೇಳ್ತೀನಿ ನಾನು. ಒಂದೇ ಹೈಟ್ ಮಾಡಿ ಅಷ್ಟು ಸಪ್ಲೈ ಒಂದೇ ಕಡೆ ಕೊಟ್ಟರೆ ಅದಕ್ಕೇನು ಸಮಸ್ಯೆ ಇದೆ?
ಹ್ಮ್ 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 ಹ್ಮ್
ಏನು ಸಮಸ್ಯೆನೇ ಇಲ್ಲ, ಎಲ್ಲ ಸಮಸ್ಯೆ ಪರಿಹಾರ ಆಗಿಬಿಡ್ತೈತೆ. ಈಗ ಒಂದು ಇದು ಆರು ಎಂಟು ಲೈನ್ ಇದಾವೆ ಇಲ್ಲಿ, ಎಲ್ಲ ತಳಗೆ ಇದಾವೆ.
ಹ್ಮ್ ಹ್ಮ್ ಮತ್ತೆ ಅದು ಎಲ್ಲ ಲೆವೆನ್ ಕೆ ವಿನೇ ಇದೆ, ಭಾಳ high high tension high level.
high level ಇದೆ ಸರ್, High level ಇದೆ. ಸ್ವಲ್ಪ ನಾವು ಮೇಲೆ ಹತ್ತಿದ್ರು ನಮ್ಗೆ ತಲೆ ಗುಯ್ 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 ಹೊಡಿತೈತೆ, ಅದು ದೊಡ್ಡ ಸಮಸ್ಯೆ. ಅದಿಲ್ಲದೆ ನಮ್ಮ ರಾತ್ರಿಗೆ ಏನಾಗುತ್ತೆ, ಕೆಲವು ಸಲ ಮೀಟರ್ ಸುಟ್ಟಾಗ್ಬಿಡ್ತಾವೆ.
ಹ್ಮ್ ಹ್ಮ್ ಹ್ಮ್
ರಾತ್ರಿಗೆ ಮೂರು ನಾಲ್ಕು ಗಂಟೆಗೆ ಮೀಟರ್ ಸುಟ್ಟೋಗ್ಬಿಡ್ತಾರೆ, ಏನಿಲ್ದ. ನಾವೇನು ರಾತ್ರಿಗೆ ಒಂದು ಬರೀ ಫ್ಯಾನ್ ಹಚ್ಚಿ ಮಕ್ಕೊಂಡಿರ್ತೀವಿ, ಲೈಟ್ ಮೀಟರ್ ಸುಟ್ಟೋಗ್ಬಿಡ್ತಾವೆ. ಅದು ದೊಡ್ಡ ಸಮಸ್ಯೆ ಆಗುತ್ತದೆ.
ಅಷ್ಟು ಪವರಲ್ಲಿ current ಪಾಸ್ ಆಗುತ್ತೆ.
ಅಷ್ಟು ಪವರ್ current ಪಾಸ್ ಆಗ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅದ್ರಿಂದ ಏನೈತಿ, ಒಂದು ಒಂದು ಕಡೆ ಸೈಡ್ ಮಾಡಿ ಹೈಟ್ ಟವರ್ ಮಾಡಿ ಕೊಟ್ಟು ಕಳಿಸಿಬಿಟ್ರೆ ಮುಗಿದು ಬಿಟ್ಕೊಳ್ತಿ, ಮುಗ್ದೋಯ್ತು.
ಮುಗ್ದೋಯ್ತು ಸರ್. ಏನ್ರಿ ಸರ್?
ಏನಿಲ್ಲ, ಕರೆಂಟಿಂದ ಒಂದು ಇದು, ಕರೆಂಟಿಂದ ಒಂದು ಪ್ರಾಬ್ಲಮ್ ಐತ್ರಿ ಇಲ್ಲಿ.
ಹಾ, ನಿಮ್ಮೂರು? ಹಾಂ, ಇರ್ಲಿ ಇರ್ಲಿ. ಹಾಂ, ಏನ್ ನಿಮ್ಮೂರಲ್ಲಿ ಈ ವೈರು ಹಿಂಗೆ ಹೋಗಿದ್ ಭಾಳ ತೊಂದರೆ.
ಕರೆಂಟಿಂದ ಒಂದು. ಹ್ಞೂ ರೀ, ತೊಂದರೆ ಆಗೈತೆ ರೀ ಎಲ್ಲರಿಗೂ, ಎಲ್ಲರಿಗೂ ತೊಂದರೆ ಆಗೈತೆ ರೀ, ಎಲ್ಲರಿಗೂ.
ಹಾ,
ಯಾಕೆ ಮನೆ ಇಲ್ಲಿ ಮನೆ ಮೇಲೆ ಐತೆ ರೀ ಇದು ಐತಿ. ಅದಕ್ಕೆ
ಅದೇ ಅದು ಇರೋದ್ರಿಂದ ಏನು ಏನು ತೊಂದರೆ ಆಗುತ್ತೆ ಅಂತ.
ಮೀಟ್ರು ಒಂದು ಟೈಮ್ಗೆ ಹುಡುಗರು ಹತ್ತಾವ ಮ್ಯಾಲೆ ರೀ, ಇಲ್ಲ ಪಟ ಹಾರಿಸ್ತಿರ್ತಾವೆ.
ಹ್ಮ್ ಹ್ಮ್
current ಹೈ ಹೈ ಪವರ್ ಐತಲ್ಲ, ಇದಾಗ್ತೈತಿ.
ಹ್ಮ್ ಭಾಳ ಮಳೆಗಾಲದಲ್ಲಂತೂ
ಹ್ಞೂ ಹ್ಞೂ ಮಳೆಗಾಲ್ದಾಗಂತೂ ಶಾಕ ಇದಕ್ಕೆ.
ಭಾಳ ತೊಂದರೆ ಆಗುತ್ತೆ.
ಹ್ಞೂ ರೀ,
ಇವ್ರು ಹೇಳ್ತಾ ಇದ್ರು ಮನೆಯೊಳಗಡೆ ನೆಮ್ಮದಿಯಿಂದ ಮಲಗಕ್ಕೆ ಆಗಲ್ಲ ನಮಗೆ ಅಂತ, ಅಂತ ಪರಿಸ್ಥಿತಿ.
ಹೌದು ರೀ ಮತ್ತೆ. ಹ್ಞೂ ರೀ.
ಹ್ಞೂ ಸರ್, ನೆಮ್ಮದಿಯಾಗಿ ಮಲಗಕ್ಕಾಗಲ್ಲ.
ಹ್ಞೂ ರೀ.
ತಾತ ಅಜ್ಜಿ, ಕೊನೆದಾಗಿ ಏನು ಹೇಳ್ತೀರಿ?
ಏನು ಹೇಳೋದ್ರಿ, ಅದನ್ನ ತೆಗೆದು ಬೇರೆ ಕಡೆ ಹಾಕೋದು ಅಷ್ಟೇ ಹೇಳ್ಬೇಡಕ್ರಿ.
ಅಷ್ಟೇ, ನಮಗೆ ಬೇಕಾಗಿರೋದೇ ಅಷ್ಟೇ.
ನಾ ನನ್ನ ಮನೆ ಮನೆ ಹಿಂದೆ ಐತೆ, ನಮಗೆ ಲೈಟ್ ಇಲ್ಲದ್ರು ಅಷ್ಟು ಐತೆಪ್ಪ.
ಬೆಳಕಿಲ್ಲ ಅಂದ್ರೂ ಪರವಾಗಿಲ್ಲ.
ಹ್ಞೂ, ಕತ್ತಲ ಮನ್ಯಾಗ ಜೀವನ ಮಾಡೋದಿಲ್ಲ ನಾವು, ದುಡ್ದು ತಿನ್ನೋರು.
ಹಾಂ
ಒಳಗೆ ಮಕ್ಕೊಳಕ್ಕೆ ನೆಮ್ಮದಿ ಇಲ್ಲ ನಮಗೆ. ಮನೆ ಜುನು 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 ಅಂತಾವೆ ಕಂಬ ನನ್ನ ಮನೆ ಹಿಂದೆ ಕುಂತೈತಿ.
ಹ್ಮ್ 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 ಹ್ಮ್.
ಏನು ಮಾಡೋದಪ್ಪ ಯಪ್ಪ ತಂದೆ, ನಿಮಗೆ ಬಿಟ್ಟು ಕೊಟ್ಟದಪ್ಪ, ನಾವು ಇಷ್ಟು ಹೇಳ್ತೇವೆ.